ಸರ್, ನಾನು ಈ ಪ್ಲಾಸ್ಟಿಕ್ ಇದರಲ್ಲಿ ಸುಮಾರು ನನಗೆ ಆಲ್ಮೋಸ್ಟ್ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಯಾವ ಕ್ವಾಲಿಟೀಸು, ಯಾವ ಫುಡ್ ಗ್ರೇಡ್ ಯಾವುದು, ಯಾವುದು ಏನು ಅಂತ ಆಲ್ಮೋಸ್ಟು ನಾನು ಟೂ ತೌಸಂಡ್ ಟೆನ್ನಿಂದನೂ ಇದರಲ್ಲಿ ಭಾಳ ಡೀಪ್ಲಿ ನನಗೆ ಇದರಲ್ಲಿ ಐಡಿಯಾಸ್ ಇದೆ.
ಹ್ಮ್ ಓಕೆ.
ಆ್ಯಕ್ಚುಲಿ ಇವರೆಲ್ಲ ನಮ್ಮ ಈ ಕಾನಾರಾಮು, ಗಲ್ಬಾರಾಮು, ಈ ರಾಮದೇವ್ ಕಾಂತಿಲಾಲು ಆಯಿತಾ, ಆಮೇಲೆ ನವದುರ್ಗ ಆಗಲಿ, ಆಮೇಲೆ ಈ ಧನ್ ಧನ್ವಂತ್ರಿ ಆಗಲಿ, ಇವರೆಲ್ಲರೂ ಆಲ್ಮೋಸ್ಟ್ ನಮ್ಮ ಹತ್ರ ಕೆಲಸ ಮಾಡ್ಕೊಂಡು ಹೋಗಿರೋದು.
ಹ್ಮ್ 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 ಹ್ಮ್
ನಮ್ಮ ತಂದೆ ಹತ್ರ ಕೆಲಸ ಮಾಡಿ ಹೋಗಿರೋರು, ಆಗಲೂ ನನ್ನ ನನ್ನ ನನ್ನಂಡ್ರು ಕೆಲಸ ಮಾಡ್ಕೊಂಡು ಹೋಗಿರೋರು ಇವರು.
ಹ್ಮ್ ಓಕೆ. ಹಾಂ ಹಾಂ ಓಕೆ.
ಆಮೇಲೆ ಏನಾಗುತ್ತೆ ಅಂದರೆ ಕಾಲಕ್ರಮಣ ಹಂಗೆ ಟೈಮ್ ಪಾಸ್ ಆಗ್ತಾ ಆಯ್ತಾ ಆಯ್ತಾ ಗೌರ್ಮೆಂಟು ಒಂದೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ತಂದರು. ಮುಖ್ಯವಾಗಿ ಜನರ ಹೆಲ್ತ್ ಇದರಲ್ಲಿ ಪ್ಲಾಸ್ಟಿಕ್ ಅಂದರೆ ಯಾವ್ಯಾವ ಸಿಕ್ಕ ಸಿಕ್ಕಿದ್ರಲ್ಲಿ ಫುಡ್ನ ಪ್ಯಾಕ್ ಮಾಡೋದು ಅಥವಾ ಇನ್ನೇನಾದ್ರು ಇದು ಮಾಡೋದು ಅಂತ, ಮತ್ತು ಎಲ್ಲೆಲ್ಲೋ ಸಿಕ್ಕ ಸಿಕ್ಕಿದ ಕಡೆ ಡೊಮೆಸ್ಟಿಕ್ ಮಾಡೋಂಗಿಲ್ಲ ಅಂತ ಕಾನೂನು ತಂದರು, ಬ್ಯಾನ್ ಮಾಡ್ತಾರೆ.
ಹೌದು. ಹ್ಮ್ ಮಾಡೋ ಹಂಗಿಲ್ಲ ಅಂದ್ಬಿಟ್ಟು ಒಂದು ಕಾನೂನು ತರ್ತಾರೆ, ಪ್ಲಾಸ್ಟಿಕ್ನ ಬ್ಯಾನ್ ಮಾಡಿಬಿಡ್ತಾರೆ.
ಆಲ್ ಓವರ್ karnataka ಅಸೋಸಿಯೇಷನಲ್ಲಿ ನಾವು ಪ್ಲಾಸ್ಟಿಕ್ ಇದರಲ್ಲಿ ನಾನು ಒನ್ ಆಫ್ the member. ಆವಾಗ ನಾವು ಆವಾಗ ಮೈಸೂರಲ್ಲಿ ಏನು ಒಂದು ನಾಲ್ಕೈದು ಅಂಗಡಿಗಳೇ ಇತ್ತು.
ಹ್ಮ್ ಹ್ಮ್
We are the first shop in Mysuru.
O, most senior ನೀವು.
ಹ್ಞೂ ಆಗ ಆಲ್ಮೋಸ್ಟ್ ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ನಮ್ಮದು ಬಿಸ್ನೆಸ್ ಸ್ಟಾರ್ಟ್ ಮಾಡಿರೋದು ಮೈಸೂರಲ್ಲಿ.
ಹ್ಮ್
ನಾವು ಇಂಡಸ್ಟ್ರಿಯಲ್ಲಿ ಮೈಸೂರಲ್ಲಿ ಆಲ್ಮೋಸ್ಟ್ ಪ್ಲಾಸ್ಟಿಕ್ ನಿಲ್ ಆಗ್ಬಿಟ್ಟಿದೆ. ಏನಕ್ಕೆ ಅಂದರೆ ಇಂಥ ಮಾಫಿಯಾಗಳಿಂದ ಇವರು ಎಲ್ಲ ಏನು ಮಾಡ್ತಾರೆ, ಎಲ್ಲ night and night night and night night and night item ತಂದ್ಬಿಟ್ಟು ಇವ್ರ ಬೇಳೆ ಬೇಯಿಸೋಕ್ಕೆ ನಮ್ಮ ಮೇಲೆ ಏನೇನೋ ಅಪರಾಧಗಳು ಮಾಡ್ತಾರೆ.
ಹ್ಮ್ ಹ್ಮ್
ಈಗ ಇವರು ಲೀಗಲ್ ಆಗಿ ನಾವು ಇದ್ದೀವಿ ಅಂತ ಅಂದರೆ, ನಾನು ಪ್ರತಿ ತಿಂಗಳು ನನ್ನ ಮಧ್ಯ ಮಧ್ಯ ಎಲ್ಲೆಲ್ಲಿ ಟೈಮ್ ಸಿಗುತ್ತೆ, ಎಲ್ಲೆಲ್ಲಿ ನನಗೆ ಏನೇನು ಜನರಿಗೆ ಒಂದು ಸಂದೇಶ ಕೊಡಬೇಕು, ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಪ್ರೆಸ್ ಮೀಟು, ಇವನ್ ನಾನು ಎಷ್ಟೋ ಪ್ರೆಸ್ ಮೀಟ್ಗಳು ಮಾಡಿಬಿಟ್ಟಿದ್ದೀನಿ ಇದ್ರ ಬಗ್ಗೆ.
ಹ್ಮ್ ಹ್ಮ್ ಓಕೆ,
ಈವನ್ ಎಷ್ಟೋ ಸುಮಾರು news ಚಾನೆಲ್ಗಳಲ್ಲಿಗೂ ನಾನು ಇದು ಕೊಟ್ಟಿದ್ದೀನಿ.
ಫೈನ್, ಆಯ್ತು. ಈಗ ನಿಮ್ದು ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಇದೆಯಾ?
ಆ ಆ ವಿಚಾರಕ್ಕೆ ಇಲ್ಲ, ನಂದು ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಇತ್ತು, ಈಗಿಲ್ಲ ಈಗಿಲ್ಲ ಒನ್ ಟೈಮಲ್ಲಿ ಇತ್ತು.
ಈಗಿಲ್ಲ. ಓಕೆ, ನಿಮ್ಮ ಮೇಲೆ ಆರೋಪ ಬಂದಿದ್ದೇನಂತಂದ್ರೆ ನಿಮ್ದು ಕೂಡ ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಇದೆ, ಅದು ಎಲ್ಲಿ ಇತ್ತ ಗೊತ್ತಿಲ್ಲ ಆ ಫ್ಯಾಕ್ಟ್ರಿ ಅಂತ ಒಬ್ರು ಆರೋಪ ಮಾಡ್ತಾ ಇರ್ತಾರೆ.
ಹ್ಞೂ ನಾನು ಒಂದು ಎರಡು ನಿಮಿಷ ಮಾತಾಡ್ಬಿಡ್ತೀನಿ, ನಿಮಗೆಲ್ಲ ಉತ್ತರ ಕೊಡ್ತೀನಿ ನಾನು ನಿಮಗೆ. ಅದಲ್ಲದೆ ಇದೇನಾಗಿದೆ, ನಾನೇ ನಿಮಗೆಲ್ಲ ಅಂದ್ಬಿಡ್ತೀನಿ, ನಿಮಗೆಲ್ಲ ಆನ್ಸರ್ಸು ಸಿಕ್ಬಿಡುತ್ತೆ. ನಾನು ಹೇಳೋದ್ರಲ್ಲಿ ಎಲ್ಲ ಆನ್ಸರ್ಸು ಸಿಕ್ಬಿಡುತ್ತೆ. ಈ ಮಾಫಿಯಾ ಇವರೆಲ್ಲ ಏನು ಮಾಡ್ತಾರೆ ಅಂದರೆ, ಕೆಲವು ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳು, ಅವ್ರನ್ನ ದುಡ್ಡು ಕೊಟ್ಬಿಟ್ಟು, ನನ್ನ ಹತ್ರ ಎವಿಡೆನ್ಸ್ ಇದೆ, ಎವಿಡೆನ್ಸ್ ಇದೆ, ಅಧಿಕಾರಿಗಳದ್ದು ಎವಿಡೆನ್ಸ್ ಇದೆ.
ಭ್ರಷ್ಟಾಚಾರಿಗಳು. ಹ್ಮ್
ಇವ್ರು ಪೆನಾಲ್ಟಿ ಹೆಂಗೆ ಹಾಕ್ತಾರೆ ಅಂದರೆ, ಒಂದು ಅಂಗಡಿಗೆ ಹೋಗ್ಬಿಟ್ಟು ಕಾರ್ಪೊರೇಷನ್ ಅವರು ಲೈಸೆನ್ಸ್ ಕೊಡ್ತಾರೆ, ಲೈಸೆನ್ಸ್ ಕೊಡ್ತಾರೆ ಅಥವಾ ಜಿ ಎಸ್ ಟಿ ಏನಾದ್ರು ತಗೋತಾರೆ, ಅಥವಾ ಮತ್ತೊಂದು ಅಥವಾ ಇನ್ನೊಂದು ಏನಾದ್ರು ಒಂದು ಅವ್ರದ್ದು ಡಾಕ್ಯುಮೆಂಟ್ಸ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಈ ಭ್ರಷ್ಟ ಅಧಿಕಾರಿಗಳು ಇವ್ರು ಏನು ಮಾಡ್ತಾರೆ ಅಂದರೆ, ಹೋಗಿರೋರು ಯಾರೋ ಒಬ್ಬ ಹುಡುಗ ಇರ್ತಾನೆ, ಕಾನಾರಾಮು, ಜೀವಾರಾಮು, ಆ ಬಿಕಾರಾಮು, ಆ ಮೋಡಾರಾಮ್ ಪುರೋಹಿತು, ಆಯಿತಾ?
ಹ್ಮ್ ಓಕೆ. ಹ್ಮ್ ಓ ಓ ಓಕೆ ಹಾಂ.
ಇವ್ರದ್ದು ಒಂದು ಟೀಮ್ ಇದೆ.
ಹ್ಞೂ
ಇವರು ಒಂದು ಟೀಮ್ ಅಧಿಕಾರಿಗಳನ್ನ ಎಲ್ಲ ದುಡ್ಡು ಹೆಂಗೆ ಸೆಟಪ್ ಮಾಡಿದ್ದಾರೆ ಅಂದರೆ, ಅಂಗಡಿಗಳ ಹೆಸರಲ್ಲಿ ಒಂದು ಪೆನಾಲ್ಟಿನೂ ಸಿಗಲ್ಲ.
ಹ್ಞೂ ಓ
ಆರ್ ಟಿ ಐ ಆ್ಯಕ್ಟಲ್ಲಿ ನಾನು ತೆಗ್ಸಿದ್ದೀನಿ, ಎಲ್ಲೋ ಒಂದು ಒಂದು ಎರಡು ಏನೋ ಇದೆ, ನಾಮಕಾವಸ್ಥೆ ಇದೆ, ಆಯಿತಾ?
ಹಾಂ ಹಾಂ, ನಾಲ್ಕು ಅವಸ್ಥೆಗೆ. ಹ್ಞೂ
ಅದಲ್ಲದೆ ಇವರು ಪೆನಾಲ್ಟಿ ಹಾಕಿ ಹಾಕ್ತಾರೆ. ಎಲ್ಲೋ ಒಂದು ಕಡೆ ಇವರು ಅಧಿಕಾರಿಗಳು ಎರಡು ಎಷ್ಟೋ ವಿಷಯದಲ್ಲಿ ಲಾಕ್ ಆಗಿದ್ದಾರೆ.
ಹ್ಞೂ
ನನ್ನ ಹತ್ರ ಎವಿಡೆನ್ಸ್ ಇದೆ, ಆರ್ ಟಿ I ಆ್ಯಕ್ಟಲ್ಲಿ ತೆಗೆದಿರೋದು ಎವಿಡೆನ್ಸ್ ಇದೆ.
okay ಓಕೆ
ಅಧಿಕಾರಿಗಳು ಏನು ಮಾಡ್ತಾರೆ, ಪೆನಾಲ್ಟಿ ಹಾಕ್ತಾರೆ. ಪೆನಾಲ್ಟಿ ಹಾಕಿದಾಗ ಏನು ವಿಡಿಯೋ ಯಾರು ತೆಗಿಯಲ್ವಾ?
ಕರೆಕ್ಟ್. ಫೋಟೋ ವಿಡಿಯೋಸ್ ಎಲ್ಲ ಇರುತ್ತೆ, ರೆಸಿಪ್ಟ್ಗಳು ಇರುತ್ತೆ, ಬರುತ್ತೆ.
ಫೋಟೋಸ್ ಬರಲ್ವಾ? news ಪೇಪರಲ್ಲಿ ಬರಲ್ವಾ? news ಪೇಪರಲ್ಲೂ ಇವರು ಅರ್ಧಂಬರ್ಧ ಎವಿಡೆನ್ಸ್ ಕೊಡ್ತಾರೆ. ಇಷ್ಟು ಲಕ್ಷ ನಾವು ವಸೂಲಿ ಮಾಡಿದ್ದೀವಿ, ಇಷ್ಟು ಟನ್ ನಾವು ಇದು ಮಾಡಿದ್ದೀವಿ, ಸೀಸ್ ಮಾಡಿದ್ದೀವಿ.
ಸೀಸ್ ಮಾಡಿದ್ದೀವಿ. ಹ್ಞೂ ಹ್ಞೂ
ಈ ಭ್ರಷ್ಟ ಅಧಿಕಾರಿಗಳು ಕೆಲವರು, ಮತ್ತು ಕೆಲವರು ಮಾರ್ವಾಡಿಗಳು, ಈ ಮಾಫಿಯಾ ಮಾರ್ವಾಡಿಗಳು, ಇವರು ಏನು ಮಾಡ್ತಾರೆ, ನಮ್ಮಂಥವ್ರು ಕ ಕೆಲವು ಇವರು ಇವರು ಇಷ್ಟ ಬಂದಂಗೆ ಇವ್ರು ಯಾರಿಗೆ ಇವರು ಬಲಿಪಶು ಮಾಡಬೇಕು ಅವ್ರು ಮಾಡ್ತಾರೆ.
ಓ ಕರೆಕ್ಟ್. ಹ್ಞೂ ಹ್ಞೂ ಮಾಡ್ತಾರೆ. ಇವ್ರಿಗೆ ಯಾರ ಹತ್ರ ಬೇಕಾದ್ರೂ ದುಡ್ಡು ಇಸ್ಕೊತಾರೆ,
ಇವರು ಈಗ ಇವ್ರಿಗೆ ಯಾವ ಸರ್ಕಾರದಿಂದನೂ ಅಥವಾ ಯಾವ ಸರ್ಕಾರ ಬಂದರೂ ಇವ್ರಿಗೆ ಏನೂ ಇಲ್ಲ.
ಏನೂ ಮಾಡೋಕ್ಕಾಗಲ್ಲ. ಎಲ್ಲ ಭ್ರಷ್ಟ ಕಚಡ ಅಧಿಕಾರಿಗಳೇ ನಮ್ಮ ಕಾರ್ಪೊರೇಷನ್ ಇರೋದು, ಜೊತೆಗೆ ಮಾರ್ವಾಡಿಗಳು ಸೇರ್ಕೊಂಡಿದ್ದಾರೆ.
ಬೇಕಂದರೆ ಇವತ್ತು ಕಾ ಕಾರ್ಪೊರೇಷನ್ ಅಧಿಕ ಸರ್, ಆ ಅಧಿಕಾರಿಗಳದು ಏನು ಗೊತ್ತಾ ಸರ್, ಇವ್ರು ಲಂಚದ ಆಮಿಷಕ್ಕೆ ಇವರು ಇದು ಮಾಡಿಬಿಟ್ಟು ಮಾಡಿದಾಗ ಕೆಲವು ಅಧಿಕಾರಿಗಳು ಅದ್ರಲ್ಲಿ ಸ್ಲಿಪ್ ಆಯ್ತಾರೆ.
ಹ್ಮ್ ಹ್ಮ್
ಎಲ್ಲ ಅಧಿಕಾರಿಗಳು ಅಲ್ಲ, ಯಾರೋ ಕೆಲವರು ಇದ್ದಾರೆ, ಇಲ್ಲ ಅಂತ ಅಲ್ಲ.
ಹ್ಮ್ ಓಕೆ.
ಆಮೇಲೆ ಇದರಲ್ಲಿ ಇನ್ನೊಂದು ಏನಾಗಿದೆ ಅಂದರೆ, ಇವರು ಈ ಮಾಫಿಯಾ ಮಾರ್ವಾಡಿಗಳಿದಾರಲ್ಲ, ಇವ್ರಿಗೆ ಯಾವ ಸರ್ಕಾರದಿಂದನೂ ಅಥವಾ ಯಾವ ಪಕ್ಷದಿಂದನೂ ಇವ್ರಿಗೆ ಏನೂ ಇಲ್ಲ. ಯಾವ ಸರ್ಕಾರ ನಡೀತದೆ, ಇವ್ರ ತಲೆ ಮೇಲೆ ಏನಾದ್ರು ಕತ್ ಮೇಲೆ ಏನಾದ್ರು ಬಂದರೆ, ಆ ಮಾಜಿ ಕಾರ್ಪೊರೇಟರ್ ಸರಿ ಇಲ್ಲ, ಆ ಕಾರ್ಪೊರೇಟರ್ ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಈ ಮಿನಿಸ್ಟರ್ ಸರಿ ಇಲ್ಲ, ಆ ಮಿನಿಸ್ಟರ್ ಸರಿ ಇಲ್ಲ. ಈಗ ಇವರೆಲ್ಲ ಇವರೆಲ್ಲ ಬರೀ ದೋಷಣೆ ಮಾಡ್ಕೊಂಡೇ ಬರೋದು, ಬರೀ ದೋಷಣೆ ಮಾಡ್ಕೊಂಡು ಬರೋದು ಜನರ ಮೇಲೆ.
ಇವರೇ ತಪ್ಪು ಮಾಡಿರ್ತಾರೆ. ಹ್ಮ್
ಆಯಿತು ಸರ್, ನನಗೆ ಪರಶುರಾಮ್ ಹತ್ರ ನಾನು ಅರೌಂಡು ಮೂರು ನಾಲ್ಕು ತಿಂಗಳ ಹಿಂದೆ ಹೋದೆ.
ಹ್ಮ್
ನನಗೆ kannada ಮಾತಾಡೋಕ್ಕೆ ಇದು ಚೆನ್ನಾಗಿ ಬರುತ್ತೆ, ನನಗೆ ಓದೋಕ್ಕೆ ಬರೆಯೋಕ್ಕೆ ನನಗಷ್ಟು ಬರಲ್ಲ ಸರ್, ಇರೋದು ಓಪನ್ ಆಗಂತೀನಿ.
ಬರುತ್ತೆ. ಹ್ಮ್
ನನಗೆ ಒಬ್ಬರು ಬರೆಯೋಕ್ಕೆ, ನಾನು ಹೇಳ್ದಂಗೆ ಈಗ ನಾನು ಏನು ಮಾತಾಡ್ತೀನಿ ಅದು ಬರೆಯೋಕ್ಕೆ ನನಗೆ ಒಬ್ಬರು ಬೇಕಾಗಿತ್ತು.
ಒಬ್ರು ಬೇಕು.
ಅದೆಲ್ಲ ಆಯ್ತು. ನಾನು ಇವ್ರ ಹತ್ರ ಕೋ ಇನ್ಸಿಡೆಂಟು ನನ್ನ ಫ್ರೆಂಡ್ ಜೊತೆ ಹೋದೆ, ನಾನು ಇವ್ರು ಮೀಟ್ ಮಾಡಬೇಕು ಅಂತ ಹೋಗಿಲ್ಲ. ಇವರೇ ನನಗೆ, ಸಾರ್ ಹಂಗಾಗಿದೆಯಾ ಹಿಂಗಾಗಿದೆಯಾ, ನಿಮ್ಗೆ ಆ ಥರ ಪ್ರಾಬ್ಲಮ್ ಆಗಿದೆಯಾ ಸರ್, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ನನಗೆ ಏನು ನಿಮ್ಗೆ ಬರೆದು ಕೊಡಬೇಕು ಬರೆದು ಕೊಡ್ತೀನಿ ನಾನು ಅಂದ್ಬಿಟ್ಟು ನಾನು ಏನು ಡೀಟೇಲ್ಸ್ಗಳು ಕೊಟ್ಟೆ, ಆ ಫೋಟೋಸ್ಗಳ ವಿತ್ ಎವಿಡೆನ್ಸ್ ಕೊಟ್ಟಾಗ ಇವ್ರು ಬರ್ದಿರೋದು.
ಹ್ಮ್ ಹ್ಮ್ ಹ್ಮ್
ಆ ಎವಿಡೆನ್ಸ್ ಕೊಟ್ಟಾಗ ಬರ್ದಿರೋದನ್ನ ಇವ್ರು ಏನು ಮಾಡಿದ್ದಾರೆ ಅದನ್ನೇ ಇವರು ಬಂಡವಾಳ ಮಾಡಿಕೊಂಡ್ರು.
ಹ್ಮ್
ನನಗೆ ಮಧ್ಯ ಒಂದೆರಡು ಸರಿ ಇವ್ರ ಮೇಲೆ ಡೌಟ್ ಬಂತು.
ಹ್ಮ್
ಯಾವುದೋ ಒಬ್ಬರು ನನ್ನ ಫ್ರೆಂಡ್ಗೇನೆ ಇವರು ಕೊಟ್ಟಿದ್ದಾರೆ, ಆಫರ್ ಕೊಟ್ಟಿದ್ದಾರೆ, ರಮೇಶ್ ಓಡಾಡೋ ವೆಹಿಕಲಲ್ಲಿ ಏನಾದ್ರು ಒಂದು ಬ್ಲ್ಯಾ ಪ್ಲಾಸ್ಟಿಕ್ ಬ್ಯಾಗ್ ಮಡಗ್ಬಿಟ್ಟು ಕೊಡು ಅಂತ ಅಂತಾರೆ.
ಹ್ಮ್ ಹ್ಮ್
ಆಯಿತಾ? ಅದೊಂದು ಆಯಿತು. ಆವಾಗ ನಾನು ಸ್ವಲ್ಪ ಹುಷಾರಾದೆ. ಹುಷಾರಾದಾಗ ಇವ್ರದ್ದು ಸ್ವಲ್ಪ ಯಾಕೋ ಇವ್ರದ್ದು ನಡತೆ ನನಗೆ ಸ್ವಲ್ಪ ಸರಿ ಅನಿಸ್ತಾ ಇಲ್ಲ, ಆಯಿತಾ?
ಓಕೆ.
ಅದ್ರ ಮುಂಚೆನೇ ಇವರು ನಾನು ಎಷ್ಟೋ ದುಡ್ಡು ಇವ್ರ ಅಕೌಂಟ್ಗೆ, ಇವ್ರ ಮಗನ ಅಕೌಂಟ್ಗೆ, ಒಂದು ದಿವಸ ಪರಿಸ್ಥಿತಿ ಹೆಂಗೆ ಬಂದಿದೆ ಅಂದರೆ, ನನ್ನ ಕಾಲು ಅವರು ಆ ಪಾಪ ವಯಸ್ಸು ದೊಡ್ಡವರು, ಆಯಿತಾ? ಬಟ್ ದುಡ್ಡನ್ನು ಹೊಡ್ತಾ ಹಂಗಿರ್ತದೆ ಮನುಷ್ಯನಿಗೆ. ಮನೆಯಲ್ಲಿ ಇವ್ರಿಗೆ ಅವ್ರಿಗೆ ಫ್ಯಾಮಿಲಿ ಅವರು ಮಗಳಿಗೆ ಒಂದೇನೋ ಹಾರ್ಟು ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಇವರು ಅವತ್ತು ನನಗೆ ಸಾರ್ ಅರ್ಜೆಂಟ್ ದುಡ್ಡು ಬೇಕು ಸರ್, ಎಲ್ಲರೂ ಮಾಡಿ ಏನಾದ್ರು ಮಾಡಿ ಸರ್, ನನಗೆ ನೀವು ನಮ್ಮಲ್ಲಿ ಸಾಲಗಳಲ್ಲಿ ತೊಗೊಳಕ್ಕೆ ಹೋದರೆ ತುಂಬ ಹೆವಿ ಸಾಲ ಇದೆ, ನಿಮ್ಮಲ್ಲಿ ಏನಾದ್ರು ಆದರೆ ಒಂದೇನೋ ಅನುಕೂಲ ಮಾಡಿ, ನನಗೆ ಸಾಲ ಇಲ್ಲದೆ ಅದು ಏನಾದ್ರು ಒಂದು ಇಂಟ್ರೆಸ್ಟ್ ಇಲ್ಲದೆ ಏನಾದ್ರು ಒಂದು ಮಾಡಿಕೊಡಿ ಅಂದ್ಬಿಟ್ಟು ನಾನು ಕಷ್ಟನ ಸುಖನ ಪಾಪ ಏನೋ ಹಾಸ್ಪಿಟ್ಲಲ್ಲಿ ಇದೆ ಅಂದ್ಬಿಟ್ಟು ಆ ಆ ಮನುಷ್ಯತ್ವ ಇದಕ್ಕೆ ನಾನು ಇವ್ರಿಗೆ ಅಮೌಂಟ್
ನಿಮ್ಮ ಹತ್ರ ಹಣ ಸಾಲ ಕೇಳಿದ್ರು, ನೀವು ಕೊಟ್ರಿ.
ನಾನು ಕೊಟ್ಟಿದ್ದೀನಿ.
ಓಕೆ.
ಆಗ ಅವರು ವೈಫ್ನು ಮಾತಾಡಿದ್ದೀನಿ, ಇವರು ಮಗನ ಅಕೌಂಟ್ಗೆ ನಾನು ಟ್ರಾನ್ಸ್ಫರ್ ಮಾಡಿದ್ದೀನಿ, ಇವ್ರ ಅಕೌಂಟ್ಗೂ ಎಷ್ಟೋ ಸರಿ ಟ್ರಾನ್ಸ್ಫರ್ ಮಾಡಿದ್ದೀನಿ.
ಹ್ಮ್ ಆ ಟ್ರಾನ್ಸ್ಫರ್ ಮಾಡಿರೋ ಹಣ, ನೀವು ಸಾಲ ಕೊಟ್ಟಿರೋ ಹಣ.
ಹಾಗೆ ಬರ್ತಾ ಬರ್ತಾ ಹಾಂ ಸಾಲ ಕೊಟ್ಟಿರೋ ಹಣ ಹಾಗೆ ಬರ್ತಾ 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 ಅದು ಯಾವಾಗ ಇವ್ರ ಮೇಲೆ ಡೌಟ್ ಬಂತಲ್ಲ, ಅದ್ರ ಮುಂಚೆ ಅದ್ರ ಹಿಂದೆದ ಮಾತು. ಹಾಗೆ ಬರ್ತಾ ಬರ್ತಾ ಇವರು ನಾನು ಬ ನ್ಯೂಸ್ ಪೇಪ್ರು ನನಗೆ ಬೆಳೆಯೋಕ್ಕೆ ಯಾರೂ ಸಾಥ್ ಕೊಟ್ಟಿಲ್ಲ, ನಾನು ಒಂದು ಯೂಟ್ಯೂಬ್ ಚಾನೆಲ್ ಮಾಡಬೇಕು ಅದು ಇದು ಅಂತ. ಅದಕ್ಕೆ ಇವರು ನಾನು ಹಿಂಗೆ ಕೆಲಸ ಮಾಡ್ಬೇಕಂದ್ರೆ ಇವರು ಕೆಲವು ಟೈಮ್ ನೋಡ್ತಾಯಿದ್ರು ಟೆಕ್ನಿಕಲಿ ಈ ಕಂಪ್ಯೂಟ್ರು ಅದು ಇದು ಅಥವಾ ಈ ಮೊಬೈಲು ಅಥವಾ ಈ ಕ್ಯಾಮ್ರಾಸು ಅಥವಾ ಈ ಮತ್ತೊಂದು ಎಲೆಕ್ಟ್ರಾನಿಕ್ ಐಟಮ್ಸಲ್ಲಿ ಕೆಲವು ನನಗೆ ದೇವರು ಒಂದು ಎಷ್ಟು ಶಕ್ತಿ ಕೊಟ್ಟಿದ್ದಾರೆ ಅಷ್ಟು ಇವ್ರ ಜೊತೆ ಶೇರ್ ಮಾಡೋಣ ಅಂತ ನಾನು ಇಲ್ಲ ಇಲ್ಲ ಬಂಡವಾಳ ಶೇರ್ ಮಾಡೋಣ ಅಂತ ನಾನು ಅಂದ್ಕೊಂಡೆ.
ಓಕೆ, ಬಂಡವಾಳ ಹಾಕೋಣ ಅಂತ ನೀವು ನೀವು
ಶೇರ್ ಮಾಡ್ತಾ ಮಾಡ್ತಾ ನಾನು ಅಂದೆ, ಸರ್ ನನ್ನ ಬಿಸ್ನೆಸ್ನ ಬಿಟ್ಟು ನಾನು ಇಲ್ಲಿ ಬರೋಕ್ಕಾಗಲ್ಲ, ನಾನು ಬೇಕಾದ್ರೆ ನೀವು ನನ್ನ ಜಾಗಕ್ಕೆ ಬನ್ನಿ, ನೀವು ನಾನು ಏನಿದೆ ನನ್ನ ಕೈಯಿಂದ ಏನು ಹೇಳ್ಕೊಡೋಕ್ಕಾಗತ್ತೆ ಆಗ್ತೀನಿ ಅಂತ. ಇಲ್ಲ ಇಲ್ಲ ಸರ್ ಯೂಟ್ಯೂಬ್ ಚಾನೆಲ್ ಮಾಡೋಣ, ನಾವು ನೀವು ಸೇರ್ಕೊಂಡು ಮಾಡೋಣ, ಆಯಿತಾ?
ಹ್ಮ್
ಒಂದು ಒಳ್ಳೆ ಮಾರ್ಕೆಟಲ್ಲಿ ಒಳ್ಳೆ ನ್ಯೂಸ್ ಚಾನೆಲ್ ರಿಕ್ವೈರ್ಮೆಂಟ್ ಇದೆ, ಭಾಳ ಒಳ್ಳೆ ನ್ಯೂಸ್ ಚಾನೆಲ್ ಭಾಳ ಕಮ್ಮಿ ಇದೆ, ಇಲ್ಲಿ ಬೇರೆ ಬೇರೆ ಥರ ನಡೀತಾ ಇದೆ ಅಂದ್ಬಿಟ್ಟು ನಾನೇ ಇವ್ರ ಮನೆಯಲ್ಲಿ ಬೇಕಾದ್ರೆ ಇವ್ರ I P ಅಡ್ರೆಸ್ಸಿಂದ ತೆಗೆಸ್ಬಿಡ್ಲಿ, ಇವ್ರ ಮನೆಯಿಂದಾನೇ ನಾನು ಎಷ್ಟೋ ಇದು ಇದು ಮಾಡಿ ನಾನು ಇವ್ರ ಫೀಲ್ಡ್ಗೆ ಹೋದಾಗ ಎಷ್ಟೋ ಸರಿ ನಾನು ಕ್ಯಾಮ್ರಾ ಹಿಡ್ದಿದ್ದೀನಿ.
ಹ್ಮ್
ನನಗೆ ಮೂರು ತಿಂಗಳು ಇವ್ರು ಕೆಲಸ ಮಾಡಿಸ್ಬಿಟ್ಟು ಈಗ ಲಾಸ್ಟಲ್ಲಿ ಇವರು ಆ ಕಾನಾರಾಮ್ ಇವ್ರ ಆಫೀಸಿಗೆ ಬಂದು ಮೂರು ದಿನ ನಂಗೆ ಸಿಗಲಿಲ್ಲ ಇವರು.
ಹ್ಮ್ ಹ್ಮ್
ಮೂರು ದಿನ ಸಿಗದೆ ಇದ್ಮೇಲೆ ಯಾವಾಗ ಇವ್ರು ಕಾನಾರಾಮ್ ಹೋಗಿರೋ ಇವ್ರ ಗ್ರೂಪಲ್ಲೇ ಯಾರೋ ನನಗೆ ಇನ್ಫಾರ್ಮೇಷನ್ ಕೊಟ್ಟರು, ರಮೇಶ್ ಭಾಯಿ ಹಿಂಗೆ ನಿಮ್ಮ ಹೆಸರು ಹೇಳ್ಬಿಟ್ಟು ಇವರು ಮೊದಲೇ ಕ್ಯಾಮ್ರಾ ಮುಂದೆ ಕುತ್ಕೊಳ್ಳೋದು ಮುಂಚೆ ಎಲ್ಲ ಮಾತಾಡಿಕೊಂಡು ಇವರು ಬೈಟ್ ರೆಡಿ ಮಾಡಿಕೊಂಡು ಒಂದು ಸೆನಾರಿಯೋ ರೆಡಿ ಮಾಡಿದ್ದಾರೆ ಇವರು ನನ್ನ ಮೇಲೆ ಗೂಬೆ ಕೂರ್ಸೋಕ್ಕೆ, ಆಯಿತಾ?
ಹ್ಮ್ ಓಕೆ.
ಸೆನಾರಿಯೋ ರೆಡಿ ಮಾಡಿದ್ದಾರೆ ಇವರು ನಿಮ್ಮ ಮೇಲೆ, ಇವರು ಎಲ್ಲ ದುಡ್ಡು ಕಾಸು ಇವರು ಮಾತಾಡಿದ್ದಾರೆ, ನೀನು ಎಷ್ಟು ಕೊಡ್ತೀಯಾ ಅಂತಾನೆ.
ಹ್ಮ್
ಏ ನಾನು ಅವರು ಅಂದಿದ್ದಾರೆ ನಾವು ಇಷ್ಟು ಕೊಡ್ತೀವಿ ಅಂತ. ಏಯ್ ಬೇಡ ಕಣಪ್ಪ ಇಷ್ಟು ದುಡ್ಡು, ನಾನು ನ್ಯೂಸ್ ಮಾಡ್ತೀನಿ, ನಾನು ನಿಂಗೆ ಬಿಡೋಲ್ಲ, news ಮಾಡ್ತೀನಿ ಹಂಗೆ ಹಿಂಗೆ ಹಣ ಹಣ ಅಂತ ಅಂದ್ಬಿಟ್ಟು ಅವ್ರು ಆವಾಗ ಇವ್ರನ್ನ ಒಂದೇನು ಅಡಿ ಜೋ ಇವ್ರದ್ದು ಒಂದೇನೋ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಏನೋ ಒಂದು ಆಗಿದೆ ಒಂದು ಅಮೌಂಟು.
ಹ್ಮ್ ಹ್ಮ್
ಆ ಅಮೌಂಟು ನನ್ನ ಹತ್ರ ಪ್ರೂಫ್ ಇದೆ.
ಹ್ಮ್
ಆ ಅಮೌಂಟು ಯಾರು ಹೋಗಿ ಮಾತಾಡಿದ್ದಾರೆ, ಏನು ಮಾಡಿದ್ದಾರೆ, ಅಥವಾ ಯಾರು ಮಾತಾಡಿ ಬಂದು ಅವರು ಇನ್ನೊಬ್ರಿಗೆ ಶೇರ್ ಮಾಡಿದ್ದಾರೆ, ಅದ್ರದ್ದು ನನ್ನ ಹತ್ರ ಎವಿಡೆನ್ಸ್ ಇದೆ.
ಹ್ಮ್ ಸರಿ.
ಓಕೆನಾ? ಆ ಎವಿಡೆನ್ಸ್ ಅದಾದಮೇಲೆ ಇವರು ನಂಗೆ ಸಿಗದೆ ಇದ್ಮೇಲೆ ನನಗೆ ಗೊತ್ತಾಯಿತು. ಗೊತ್ತಾದ್ಮೇಲೆ ನಾನು ಪರಶುರಾಮ್ ಅವ್ರಿಗೆ ಒಂದು ದಿವಸ ಕಾಲ್ ಮಾಡ್ತೀನಿ.
ಹ್ಮ್
ಕಾಲ್ ಮಾಡಿದಾಗ ಇವರು ಏನು ಪರಶುರಾಮ್ ಅವರೇ, ನೀವು ನನ್ನ ಹೆಸರು ಹೇಳ್ಬಿಟ್ಟು ನೀವು ನನ್ನ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ನೀವು ದುಡ್ಡು ಮಾಡ್ಕೊಂಡಿದ್ದೀರಲ್ಲ, ಏ ನಿಂದು ಭಾಳ ಇದೆ ಅಂತಂದರು.
ಹ್ಮ್
ಹಾಂ, ನಂದು ಭಾಳ ಇದ್ದರೆ ಬನ್ನಿ ಸರ್, ನೀವು ಎಲ್ಲಿ ಬರಬೇಕು, ನಮ್ಮ ಮನೆಗೆ ಬನ್ನಿ, ನಾವು ಯಾವ ಬೀರು ತೆಗೆದು ತೋರಿಸ್ಬೇಕು ತೆಗೆದು ತೋರಿಸ್ತೀವಿ, ಯಾವ ಚೈನ್ ತೆಗೆದು ತೋರಿಸ್ಬೇಕು ತೆಗೆದು ತೋರಿಸ್ತೀವಿ, ಎಲ್ಲಿ ಏನು ತೋರಿಸ್ಬೇಕು ನೀವು ಹೇಳಿ ಬನ್ನಿ ಸರ್, ನಿಮ್ಗೆ ಎಲ್ಲನೂ ತೋರಿಸ್ತೀನಿ ಅಂತಂದರೆ ಏಕಾಏಕಿ ಕೆಟ್ಟ ಮಾತಲ್ಲಿ ನನಗೆ ಅಪ ಅಸಭ್ಯವಾಗಿ ಮಾತಾಡಿ, ನೀನು ಮೀಡಿಯಾದವ್ರಿಗೆ ದುಡ್ಡು ಕೇಳ್ತೀಯ, ನೀನು ಸಾಲ ಕೊಟ್ಟಿರೋದು ನೀನು, ನನಗೆ ಏನು ಅಂದ್ಕೊಂಡಿದ್ದೆ, ನಾನು ಹಂಗೆ ಮಾಡ್ಬಿಡ್ತೀನಿ ಹಿಂಗೆ ಮಾಡ್ಬಿಡ್ತೀನಿ ಅಂತ ನನ್ನನ್ನು ಬೆದರಿಸಿ ಮಾಡಿ ಇವರು ಕಂಟಿನ್ಯೂಸ್ ವಾಟ್ಸಪ್ ಗ್ರೂಪಲ್ಲಿ ಸಾಕ್ರೆಟಿಸ್ ಪ್ರಜಾ ಇದು ಅಂತ ಒಂದು ಗ್ರೂಪ್ ಇದೆ, ಅದ್ರಲ್ಲಿ ತಾವೂ ಇದ್ದೀರಾ.
ಹ್ಮ್ ಓಕೆ. ಹ್ಮ್ ಹ್ಮ್
ಅದಾದಾಗ ನಾನು ಇಮಿಡಿಯೇಟಾಗಿ ಅವ್ರಿಗೆ, ನನಗೆ ಯಾರೋ ಕನ್ನಡದಲ್ಲಿ ಓದಿ ಹೇಳಿದಾಗ ನಾನು ಇಮಿಡಿಯೇಟಲ್ಲಿ ವಾಯ್ಸ್ ರೆಕಾರ್ಡಿಂಗ್ ಇವರು ಇದು ಮಾಡಿದ್ದೀನಿ. ಇವರು ವಾಯ್ಸ್ ರೆಕಾರ್ಡಿಂಗ್ ಇವರು ಅಷ್ಟು ಕೇಳಿಕೊಂಡು ಅಲ್ಲಲ್ಲೇ ಡಿಲೀಟ್ ಮಾಡಿದ್ದಾರೆ, ಅಲ್ಲಲ್ಲೇ ಡಿಲೀಟ್ ಮಾಡಿ. ಒಬ್ಬ ಪತ್ರಕರ್ತ ಇದ್ದರೆ ಫೇಸ್ ಮಾಡಬೇಕು ಸರ್, ಅವರು ಕೌಂಟ್ರ್ ಕೊಡಬೇಕು, ರಮೇಶ್ ನಿಮ್ದಿದು ಈ ತಪ್ಪಿದೆ, ನಿಮ್ದು ಇಲ್ಲ ಆ ಹಗರಣ ಇದೆ, ಇಲ್ಲ ಅದಿದೆ ಇದಿದೆ ಅದಿದೆ ಅಂತ ಇದು ಮಾಡಿಬಿಟ್ಟು ಇವರು ಫೇಸ್ ಮಾಡಬೇಕು.
ಹ್ಮ್
ಈಗ ನನ್ನ ಮೇಲೆ ಎಷ್ಟೋ ಫೇಕ್ಸ್ ಫೇಕ್ ಕೇಸ್ ಆಗಿದೆ. ಒಂದು ಹಿಂಗೆ ನಾನು ಪ್ರೆಸ್ ಮೀಟ್ಗೆ ಹೋಗಿ ಕೂತ್ಕೊಂಡು ಇಮಿಡಿಯೇಟ್ ನನ್ನ ಮೇಲೆ ಪೊಲೀಸವರು ಒಂದು ಫೇಕ್ ಕೇಸ್ ಮಾಡಿದ್ದಾರೆ. ನಾನು ಫೈಟ್ ಮಾಡಿದೆ, ನಾನು ಬೆಂಗಳೂರು ತನಕ ಡಿ ಜಿ ಆಫೀಸ್ ತನಕ ಹೋದೆ, ಎಲ್ಲ ಕಡೆನೂ ಹೋದೆ, ನಾನು ನಾನು ಕೋರ್ಟ್ಗೆ ಹೋದೆ, ಎಲ್ಲ ಕಡೆನೂ ನನಗೆ ಎಲ್ಲಿ ನ್ಯಾಯ ಸಿಗಬೇಕು, ನನಗೆ ಎಲ್ಲಿ ನನ್ನ ರೈಟ್ಸ್ ಏನಿದೆ ನಾನು ಯೂಸ್ ಮಾಡಿದೆ, ಆಯಿತಾ?
ಕಾನರಾಮ್ಗೂ ನಿಮಗೂ ಯಾಕೆ ದ್ವೇಷ?
ನಮ್ಮ
ಕಾನರಾಮ್ ನಿಮ್ಮ ಹೆಸರು ಹೇಳಿ, ನಿಮ್ಮ ಹತ್ರ ಒಂದು ಪ್ಲಾಸ್ಟಿಕ್ ಫ್ಯಾಕ್ಟ್ರಿ ಇದೆ, ಅದು ಎಲ್ಲಿದೆ ಅಂತ ಗೊತ್ತಿಲ್ಲ, ಬಟ್ ಅವ್ರ ಕಡೆ ಯಾರು ನೀವು ತಯಾರು ಮಾಡಿದಂಥ ಪ್ಲಾಸ್ಟಿಕ್, ನೀವು ನಿಮ್ಮ ಕಾರ್ಖಾನೆಯಿಂದ ಬಂದಂಥ ಪ್ಲಾಸ್ಟಿಕ್ಗಳನ್ನ ಯಾವ ಅಂಗಡಿಯವ್ರು ತಗೊಳ್ಳಲ್ವೋ ಅವ್ರ ಅಂಗಡಿನ ಹೇಳಿ ರೈಡ್ ಮಾಡಿಸ್ತೀರಾ ಅನ್ನೋದು ಅವ್ರ ಆರೋಪ.
ಹ್ಞೂ ಸರ್, ಅಧಿಕಾರಿಗಳು ಏನು ನನ್ನ ಕೆಳಗಡೆ ಇದ್ದಾರೆ ಸರ್ ರೇಡ್ ಮಾಡ್ಸೋಕ್ಕೆ?
ಲಂಚ ಲಂಚ ತಗೊಂಡವ್ರು ಏನ್ ಬೇಕಾದ್ರೂ ಮಾಡ್ತಾರೆ ಸರ್.
ನಾನು ಲಂಚ ಎಲ್ಲಿಂದ ಕೊಡಲಿ? ನಾನು ಏನಕ್ಕೆ ಕೊಡಲಿ? ನಾನು ಪ್ಲಾಸ್ಟಿಕ್ ಬಿಸ್ನೆಸ್ ಮಾಡ್ತಾನೇ ಇಲ್ವಲ್ಲ, ನಾನು ಪ್ಲಾಸ್ಟಿಕ್ ಬಿಸ್ನೆಸ್ಸು ಮಾಡ್ತಾನೇ ಇಲ್ಲ. ಯಾವ ಅಂಗಡಿಗೆ ನಾನು ಕೊಡ್ತಾಯಿದ್ದೀನಿ, ಒಂದು ನಂದು ಡಾಕ್ಯುಮೆಂಟ್ ತೋರಿಸಿ ಇಂಥ ಅಂಗಡಿಗೆ ಕೊಡ್ತಾಯಿದ್ದೀನಿ.
ಹ್ಮ್ ಯಾಕೆ ದ್ವೇಷ ಅವ್ರಿಗೆ ನಿಮ್ಮ ಮೇಲೆ?
ನಾನು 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 ದ್ವೇಷ ಅನ್ನೋದು ಏನಕ್ಕೆ ಅಂದರೆ ಇವ್ರದ್ದೆಲ್ಲ ಮಾಫಿಯಾಗಳು, ಇವ್ರಿಗೆಲ್ಲ ನಾನು ಮೊದಲಿಂದ ಕಾನೂನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಇವ್ರಿಗೆ ಎಲ್ಲರಿಗೂ ಒಂದು ಡೌಟು, ನಾನು ಕಾನೂನು ಒಂದು ಕಡೆ ಕಾನೂನು ಹೋರಾಟ ಮಾಡ್ತಾಯಿದ್ದೀನಿ, ನಮ್ಮ ಸಮಾಜಕ್ಕೆ ಇವ್ರು ಹೇಳ್ತಾ ಇದ್ದೀನಿ, ನೀವು ಮಾರ್ವಾಡಿ ಹೆಸರನ್ನ ಕೆಲವರು ಜನರು ನಮ್ಮನ್ನು ಕೆಟ್ಟ ಇದ್ರಲ್ಲಿ ನೋಡ್ತಾವ್ರೆ, ಎಷ್ಟೋ ಮೀಡಿಯಾಗಳಲ್ಲಿ ಮಾರ್ವಾಡಿ ಮಾರ್ವಾಡಿ ಅಂತ ಒಬ್ಬ ಒಬ್ಬನಿಂದ ಎಲ್ಲರಿಗೂ ನಮಗೆ ಇದಾಗತ್ತೆ.
ಹ್ಮ್ ಹೌದು, ಆ ಕಡೆ ಸಮಸ್ಯೆ ಇದೆ.
ನಾನು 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 ಒಂದು ಸಮಾಜದಲ್ಲಿ ಒಬ್ಬ ಡೆಸಿಗ್ನೇಷನಲ್ಲಿ ಇದ್ದೀನಿ.
ಹ್ಮ್
ಇವರು ಎಷ್ಟು ಒಂದು ಸರಿ ಎಲ್ಲೋ ಡೂಪ್ಲಿಕೇಟ್ ಐಟಮು ಸಿಕ್ಕಾಕೊಂಡಿದ್ರು.
ಹ್ಮ್
ಆಗ ಯಾರೋ ದೊಡ್ಡ ಒಂದಷ್ಟು ಜನ ಬಂದು ನಮ್ಮ ಇವ್ರ ಇವ್ರ ಜೊತೆಲೇ ಇರೋರು ರೇಡ್ ಮಾಡಿಸಿರೋದು.
ಓಕೆ.
ಹಾ.
ಈಗಲೂ ಸಹ ಇವ್ರಿಗೆ ರೇಡ್ ಮಾಡಿಸಿರೋದು ಇವ್ರ ಜೊತೆಲೇ ಒಬ್ಬ ಮುಸ್ಲಿಮ್ಸು, ಅವ್ರ ಹೆಸರು ನನಗೆ ನನ್ಗೆ ಗೊತ್ತಾಗತ್ತೆ.
ಹ್ಮ್
ಅವ್ರಿಗೆ ಕಾನಾರಾಮಿಂದಾನೇ ಅಂದಿರೋದು, ಕಾನಾರಾಮ್ ಬಾಯಿಯಿಂದಾನೇ ಅಂದಿದ್ದು. ನಾನು ಎರಡು ಲಕ್ಷ ಕೊಟ್ಟಿದ್ದೀನಿ ಅವ್ರಿಗೆ, ನನ್ನ ಹಿಡಿಯೋಕ್ಕೆ ಬಂದಿದ್ದಾರೆ, ನಾನು ಸಿಕ್ಕಾಕೊಂಡೆ, ನಾನು ಎರಡು ಲಕ್ಷ ಕೊಟ್ಟಿದ್ದೀನಿ,
ಹ್ಮ್ ಹ್ಮ್
ಪರಶುರಾಮ್ಗೆ ಇಷ್ಟು ಕೊಟ್ಟಿದ್ದೀನಿ, ಕಾನಾರಾಮೇನ ಅಂತವ್ರೆ ನನ್ನ ಹತ್ರ ಎವಿಡೆನ್ಸ್ ಇದೆ, ಇಲ್ಲ ಕಾನೂನು ಕ್ರಮ ನನ್ನ ಮೇಲೆ ತಗೋಬಿಡ್ಲಿ, ನಾನು ಕೋರ್ಟಿಗೆ ಕೊಡ್ತೀನಿ.
ಹ್ಮ್ ಹ್ಮ್
ಸರ್ ನಾವು ಎಲ್ಲೂ ಜಗಳ ಆಡ್ತಾ ಇಲ್ಲ. ಅವನ ವಯಸ್ಸೇನು, ನಮ್ಮ ವಯಸ್ಸೇನು, ಅವ್ರ ಜೊತೆ ನಾನು ಜಗಳ ಆಡೋ ವಯಸ್ಸಾ? ನಾವು ಜಗಳ ಆಡ್ತಾ ಇಲ್ಲ. ಇವರು ನನಗೆ ಈ ಗ್ರೂಪ್ ಇದೆಯಲ್ಲ ಸರ್, ಈ ಗ್ರೂಪು ಒಂದು ಒಳ್ಳೆ ಇನ್ಕಮ್ ಬರ್ತಾ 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 ಕೆಲವರು ಕೆಲವರು ಆ ಆಮಿಷಕ್ಕೆ ಒಳಗಾಗಿ ಇವರು ಒಂದು ಗ್ರೂಪ್ ಮಾಡಿಕೊಂಡು ಅದು ಇವ್ರೇನು ಮಾಡ್ತಾರೆ, ನಮ್ಮಂಥವ್ರು ನನ್ನ ಒಬ್ಬನ ಮೇಲೆ ಅಲ್ಲ, ಈ ಥರ ಎರಡು ಮೂರು ಜನದ ಮೇಲೆ ಫೇಕ್ ಕೇಸ್ ಆಗಿದೆ, ಎರಡು ಮೂರು ಜನದ ಮೇಲೆ ಫೇಕ್ ಕೇಸ್ ಆಗಿದೆ, ಬನ್ನಿ ನಾನು ನಿಮಗೆ ತೋರಿಸ್ತೀನಿ, ಆಯಿತಾ.
ಹ್ಮ್ ಹ್ಮ್ ಶೂರ್.
ಆಮೇಲೆ ಇವರು ಪದೇ ಪದೇ ಅಂತಾರಲ್ಲ, ನನ್ನ ಮೇಲೆ ಇವರು ಎಷ್ಟು ಎಲಿಗೇಷನ್ ಮಾಡಿದ್ದಾರೆ, ಎಲ್ಲ ಒಂದು ಕಡೆ ಹೋಗಿದ್ದಾರೆ, ನನಗೆ ಕೊಪ್ಪಲು ಕರೀತಾರೆ ಅಂತ ಅವ್ರಿಗೆ ಮಾತನ್ನ ಹೆಂಗೆ ತಿರ್ಚಿದ್ದಾರೆ ಇವರು. ಆ ರೆಕಾರ್ಡಿಂಗ್ ನನ್ನ ಹತ್ರ ಇದೆ, ಬೇಕಾ ಈಗಲೇ ಕೊಡ್ತೀನಿ.
ಹ್ಮ್
ಆ ರೆಕಾರ್ಡಿಂಗ್ ಇದೆ ನನ್ನ ಹತ್ರ, ರೆಕಾರ್ಡಿಂಗ್ ಇವ್ನು ಕಾನಾರಾಮ್ ಮಾತಾಡಿರೋದೆ. ಅವ್ರು ನಂಗೆ ಫೋನ್ ಮಾಡಿಬಿಟ್ಟು ಎಲ್ಲಿದೆಯಾ ಅಂದರೆ ನಾನು ಕೋರ್ಟಲ್ಲಿ ಇದ್ದೀನಿ ಅಂತ. ಕೋರ್ಟ್ ಎಲ್ಲಿ ಬರುತ್ತೆ ಅಂದರೆ ಕೊಪ್ಪಳಲ್ಲಿದೆ, ಅಪೋಲೋ ಹಾಸ್ಪಿಟ್ಲ್ ಹತ್ರ ಇದೆ, ಬಾಯಲ್ಲಿ. ನಾನು ಬರೋಕ್ಕೆ ಅಲ್ಲಿ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಯಾವ ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಬಾಯಲ್ಲಿ ನಾನು ನಿಂಗೆ ತೋರಿಸ್ಕೊಡ್ತೀನಿ, ನೀನು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ಲೊಕೇಶನ್ ಕಳಿಸ್ತೀನಿ ಬಾ ನೀನು ಅಂತ ನಾನು ಅಂದಿದ್ದೀನಿ. ಇವನೇ ಫೋನ್ ಮಾಡಿಬಿಟ್ಟು ಬರ್ತೀನಿ ಅಂತ ಅಂದ್ಬಿಟ್ಟು ಆಯಿತಾ. ಅದಕ್ಕೆ ಯಾರೋ ದೊಡ್ಡವ್ರ ಹತ್ರ ಹೋಗ್ಬಿಟ್ಟು ಸಾರ್ ನನಗೆ ಇವರು ಕೊಪ್ಪಳಕ್ಕೆ ಕರೀತಾರೆ. ಈ ರೀಸೆಂಟಾಗಿ ಇವರು ನನ್ನ ಇವರು ನನ್ನ ಮೇಲೆ ಒಂದು ಎರಡು ಮೂರು ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಕೆ ಹೋದರು. ವಿಕ್ರಮ್ ಮೇಲೆ ಇವರು ಕಂಪ್ಲೇಂಟ್ ಕೊಡೋಕೆ ಹೋದರು. ಯಾಕೆ ಇವರು ಅಲ್ಲಿಂದ ಓಡೋದ್ರು ವಿಕ್ರಮ್ ಮೇಲೆ? ನಾವು ಸರ್, ನಾವು ಏನು ಗೊತ್ತಾ ಸರ್, ನಾವು
ಅಲ್ಲ, ಅವ್ರು ಎಷ್ಟೇ ಸುಳ್ಳು ಕೇಸ್ ಕೊಡೋದು ನಿಲ್ಲಲ್ಲ ಬಿಡಿ, ಸಾಕು ಇರುತ್ತೆ.
ಸರ್ ಇಲ್ಲ ಅವರು ಅವರು ಕಂ ಸರ್ ವೈಯಕ್ತಿಕವಾಗಿ
ಬಟ್ ವೈಯಕ್ತಿಕವಾಗಿ ದ್ವೇಷ ಯಾಕೆ ಮಾಡ್ತಾರೆ? ಒಂದ್ ಕಡೆ ಸೇಟುಗಳಂತಂದಾಗ ಒಂದು ಒಂದು ಒಗ್ಗಟ್ಟಾಗಿ ಇಟ್ಕೊಂಡು ನೋಡಿ, ನೀವು ಶ್ರೀರಾಮ ಮಂದಿರ ಶುರುವಾದಾಗ ನಿಮ್ಮ ನಿಮ್ಮ ಸೇಟುಗಳಲ್ಲಿ ಎಷ್ಟು ಸಂಭ್ರಮ ಪಟ್ರು ಒಂದ್ ಕಡೆ.
ಸರ್ ಈಗ ಈ ಐದು ಬೆರಳು ಒಂದೇ ಥರ ಇರಲ್ಲ, ಐದು ಬೆರಳು ಒಂದೇ ಥರ ಇರಲ್ಲ. ಅದಕ್ಕೆ ಎಲ್ಲರದ್ರಲ್ಲೂ ಕೆಲವರು ಇರ್ತಾರೆ, ಇರಲ್ಲ ಅಂತಲ್ಲ.
ಹ್ಮ್
ಆಗ ಅವ್ರನ್ನ ನಾವು ಬುದ್ಧಿವಾದ ಹೇಳೋ ತನಕ ಹೇಳ್ಬೋದು ಸರ್, ಆಯಿತಾ. ಈಗ ನನಗೆ ನಂದು ಒಂದು ನೇಚರ್ ಏನು, ಇವ್ರು ನನಗೆ ಫೈಟ್ ಮಾಡ್ತಾರ, ನಾನು ಆರಾಮಾಗಿ ತರೋಲಿ ನನ್ನ ಬಿಸ್ನ ಇದು ಒಂದು ಬಿಸ್ನೆಸ್ ಮೈಂಡು, ಒಂದು ವಯಸ್ಸು ತಕ್ಕಂಗೆ ಒಂದು ಈ ಭಾರತೀಯ ಒಬ್ಬ ಪ್ರಜೆ ಹೆಂಗೆ ನಡ್ಕೋಬೇಕು ಆ ತೂಕದಂಗೆ ನಾನು ಅವ್ರಿಗೆ ಉತ್ತರ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಹಂಗೆ ಇವರು ಇನ್ನೊಂದು ಕಡೆ ಹಿಂಗೇನೆ ರಾಂಗ್ ಇದು ಮಾಡೋಕ್ಕೆ ಹೋಗಿದ್ದಾರೆ. ಸ್ಟೇಷನಲ್ಲಿ ಪೊಲೀಸರು ಇವನ ಮೇಲೆ ಕೇಸ್ ಬುಕ್ ಮಾಡಿ ಅಂತ ಅಂದರು.
ಹ್ಮ್
ಆಗ ಮತ್ತೆ ನಮ್ಮ ಸಮಾಜಕ್ಕೆ ಮುಖಂಡರಿಗೆ ಫೋನ್ ಮಾಡಿಬಿಟ್ಟು ಸಾರ್ ನಮ್ಮ ಕೇಸ್ ಆಗ್ಬಿಡ್ತಾ ಇದೆ ಸರ್, ಹೆಂಗೋ ಒಂದು ಇದು ಮಾಡಿ ಅಂದ್ಬಿಟ್ಟು ಇವತ್ತು ಬ ಇದು ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ನಾವು ಒಬ್ಬರು ಮಾಫಿಯಾ ಜೊತೆ ಸೇರಲ್ಲ ಸರ್. ನಾನೊಬ್ಬ ಈ ಈ ಮಣ್ಣು
ಆದ್ರೆ ಆ ಪ್ಲಾಸ್ಟಿಕ್ ಮಾಫಿಯಾ ಮಾಡ್ತಿರೋದೇ ನೀವು ಅನ್ನೋದು ಹೇಳ್ತಾ ಇರೋದು ಅವರು.
ಸರ್ ನಾನು ಸಾಬೀತುಪಡಿಸ್ಲಿ, ನಾನು ಸಾಬೀತುಪಡಿಸ್ತೀನಿ ಆನ್ ಕ್ಯಾಮ್ರಾಲ್ಲಿ ನಿಮಗೆ ಈಗಲೇ ಸಾಬೀತುಪಡಿಸ್ತೀನಿ ಸರ್.
ಹಾ,
ಇವ್ರದ್ದು ಆನ್ ವಿಡಿಯೋ ಫೋಟೇಜೇ ಕೊಡ್ತೀನಿ ನಿಮಗೆ.
ಓಕೆ. ಕಾನರಾಮು ಅವನು ಯಾಕೆ ಈ ಮಟ್ಟದ ದ್ವೇಷ ಮಾಡ್ತಾ ಇದ್ದಾನೆ?
ಕಾನ್ ದ್ವೇಷ ಮಾಡ್ತವ್ರೆ ಅಂದರೆ ನಾವು ಲೀಗಲ್ ಸರ್, ನಾವು ಲೀಗಲ್ಗೆ ನಾವು ಯಾವಾಗಲೂ ಲೀಗಲ್ಗೆ ನಿಂತಿರೋ ಲೀಗಲ್ಗೆ ನಿಂತ್ಕೋತೀವಿ.
ಸಮೇತ ಹೇಳ್ತಾ ಇದಾರಲ್ಲ.
ನಾವು ಈ ಮಣ್ಣು ಆಯಿತಾ?
ಹ್ಮ್
ನಮ್ಮ ಜನ, ನಮ್ಮ ಜೊತೆ ಬೆ ಬೆರೆಯ ಜನ ಮತ್ತು ನಾವು ಅವ್ರ ಜೊತೆ ಇರೋವ್ರಿಗೆ ನಾವು ನಮ್ದು ನಮ್ದು ಎಷ್ಟು ಲೈಫ್ ಇದೆ ಅಷ್ಟೇ ಲೈಫ್ ಅವ್ರಿಗೂ ನಮ್ದು ಇಂಪಾರ್ಟೆಂಟು.
ಓಕೆ.
ಇವರು ಡೂಪ್ಲಿಕೇಟ್ ಐಟಮ್ ತಂದು ಡೂಪ್ಲಿಕೇಟ್ ಐಟಮಲ್ಲಿ ಎಷ್ಟು ಸರಿ ಸಿಕ್ಕಾಕೊಂಡಿದ್ದಾರೆ ಸರ್ ಇವರು?
ಹ್ಮ್ ಹೌದು.
ಹ್ಞೂ ಟೋಲ್ ಗೇಟ್ ಹತ್ರ ಇವ್ರದ್ದು ಒಂದು ಗೋಡನ್ ಇತ್ತು, ಯಾಕೆ ನೈಟ್ ಆ್ಯಂಡ್ ನೈಟ್ ಖಾಲಿ ಮಾಡಿಬಿಟ್ರು ಇವರು?
ಹ್ಮ್
ಯಾಕೆ ಇವ್ರದ್ದು ಹಳೇದು ನನ್ನ ಇವರು ಮಾತಾಡಿರೋದು ಕೆಲವು ವಾಯ್ಸ್ ರೆಕಾರ್ಡಿಂಗ್ ಎಲ್ಲ ಇದೆ, ಹುಡುಕಿ ಹುಡುಕ್ತೀನಿ, ತೆಗಿತೀನಿ, ನನ್ನ ಹತ್ರ ಇದೆ. ನಾವು ಯಾವ ಡಾಕ್ಯುಮೆಂಟ್ಸು ನಾನು ಎಲ್ಲೂ ಮಿಸ್ ಮಾಡೋಣ ಅಲ್ಲ, ಆಯಿತಾ?
ಓಕೆ. ಹಾಗಾದ್ರೆ ಇಲ್ಲಿ ಅವ್ರು ಸಿಕ್ಕಾಕೋತಾರೆ ಅಂತ ರಾಜಕೀಯ ಮಾಡ್ಕೊಂಡು ನಿಮ್ಮನ್ನು ಸಿಕ್ಕಿಸಿ ನಿಮ್ಮನ್ನ ಬಲಿಪಶು ಮಾಡಿ ಅವ್ರು ಕಿಂಗ್ ಆಗಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು
ಯು ಹಾಂ ಬಲಿ ಪಶು ಮಾಡಿ ಅವ್ರಿಗೆ ಆಗಲಿ ಸರ್ ಕಿಂಗು ಸರ್. ಪ್ರಕೃತಿ ಇದು ಪ್ರಕೃತಿದು ಒಂದು ನಿಯಮ ಇದೆ ಸರ್, ಪ್ರಕೃತಿದು ಒಂದು ನಿಯಮ ಇದೆ.
ಅಲ್ಲ, ಈ ತರ ಮಾಡಿ ಕಿಂಗ್ ಆಗೋದು ಬೇಡ. ಹಾ,
ಅವ್ರು ಏನೇ ಮಾಡಿದ್ರು ಏನೇ ಮಾಡಿದ್ರು ಸತ್ಯನೇ ಬಂದು ಗೆಲ್ಲೋದು, ಆಯಿತಾ? ಜನ ಯಾರು ಪೆದ್ರಲ್ಲ. ಇವಾಗ ಎಲ್ಲ ಓದಿರೋರು, ಎಜುಕೇಟೆಡ್ ಆಗಿರೋರು, ಎಲ್ಲರಿಗೂ ಅವೇರ್ನೆಸ್ ಅನ್ನೋದು ಇದೆ.
ಎಲ್ಲ ಗೊತ್ತಿದೆ.
ಎಲ್ಲೋ ಒಂದು ಕಡೆ ಕೆಲವು ಅವೇರ್ನೆಸ್ ಇರಲ್ಲ
ಓಕೆ, ಈ ಕಾನೂನು ಏನೇ ಹೇಳ್ತೀರಾ? ಈ ಈ ತರದ ಜಟಾಪಟಿ ಜಗಳಗಳು ಬೇಸ್ಲೆಸ್ನೆಲ್ಲ ನಿಲ್ಲಿಸು ಅಂತ ಹೇಳ್ತೀರಾ, ಇಲ್ಲ ಏನ್ ಹೇಳ್ತೀರಾ?
ಸರ್. ಕಾನಾರಾಮ್ಗೆ
ಆಮೇಲೆ ನೀವು ನಿಮ್ಗಿನ್ನೊಂದು ನಿಮ್ಮ ಮೇಲೆ ಆರೋಪ ಏನು ಅಂತಂದ್ರೆ, ಸುದ್ದಿಗಳನ್ನ ತೋರಿಸ್ಕೊಂಡು ನೀವು ಹಣ ಮಾಡೋದಕ್ಕೆ ಹೋಗ್ತೀರಾ ಅವ್ರಗಳ ಹತ್ರ ಅಂತ.
ಹ್ಞೂ ಯಾರ ಹತ್ರ ಸರ್?
ಸೊ ಅಂದ್ರೆ ನಿಮ್ಮ ಹತ್ರ ಒಂದು ಫ್ಯಾಕ್ಟ್ರಿ ಇದೆ, ಆ ಫ್ಯಾಕ್ಟ್ರಿಯಿಂದ ಎಲ್ಲೋ ಒಂದ್ ಕಡೆ ಆ ಫ್ಯಾಕ್ಟ್ರಿ ಇದೆ, ಆ ಫ್ಯಾಕ್ಟ್ರಿಯಿಂದ ಪ್ಲಾಸ್ಟಿಕ್ಗಳ ತಗೊಂಡು ನೀವು ಅಂಗಡಿಗಳಿಗೆ ಹಾಕ್ತೀರಾ, ಯಾರು ಅಂಗಡಿಗಳಿಗೆ ಹಾಕ್ಸ್ಕೊಳ್ಳಲ್ಲ ಅವ್ರ ಮೇಲೆ ನೀವು ರೈಡ್ ಮಾಡಿಸೋದು, ಕಾ ಅಧಿಕಾರಿಗಳು ಕರ್ಕೊಂಡು ಬಂದು ಅವ್ರಿಗೆ ಲಂಚ ಕೊಟ್ಟು ಅನ್ನೋದು ಅವ್ರ ಆರೋಪ.
ಹ್ಞೂ ಹ್ಞೂ ಸರ್ ಸರ್ ನಾನು
ಕಾನಾರಾಮ್ ಹೇಳಿರುವಂಥ ಸ್ಟೇಟ್ಮೆಂಟ್ ಅವ್ರಿಗೆ ಏನು ಹೇಳ್ತಿದ್ದೆ?
ಸರ್ ನಾನು ಕಾನಾರಾಮ್ಗೆ ಹೇಳೋದೇನೆಂದರೆ, ನಾನು ಯಾವ ಅಂಗಡಿಗೆ ಇವರು ಲಂಚ ಕೇಳಿದ್ದೀನಿ ಒಬ್ಬರನ್ನ ಕರ್ಕೊಬಂದು ತೋರಿಸ್ಲಿ ಒಂದು, ಆಯಿತಾ? ಎರಡನೇದು, ನಾನು ಎಲ್ಲ ಐಟಮ್ ಹಾಕ್ತಾಯಿದ್ದೀನಿ ಇವ್ರು ತೋರಿಸ್ಬಿಡ್ಲಿ.
ಹ್ಮ್
ಇವರು ನಡೀರಿ ಸರ್, ಈ ಕ್ಷಣನೇ ಈ ಕ್ಷಣನೇ ನಡೀರಿ.
ಹ್ಮ್
ಇವ್ರದ್ದು ಗೋಡಾನ್ಗಳು ಇವ್ರದ್ದು ಈ ಗೋಡಾನ್ಗಳು ಇವ್ರು ನೈಟ್ ಆ್ಯಂಡ್ ನೈಟ್ ಖಾಲಿ ಮಾಡಿದ್ರು ನನಗೆ, ನಾನು ಒಂದು ಕಾನೂನು ಏನು ಅಂತ ನನಗೂ ಒಂದು ಸ್ವಲ್ಪ ಗೊತ್ತಿದೆ. ಕಳ್ಳ ಕಳ್ತನ ಮಾಡಿದ್ರು ಒಂದು ಐವತ್ತು ಕಡೆ ಎವಿಡೆನ್ಸ್ ಬಿಟ್ಟು ಹೋಗಿರ್ತಾನೆ ಅಂತೆ,
ಹ್ಮ್ ಓಕೆ.
ಆಯಿತಾ ಸರ್? ಇವರು ಇವ್ರು ಏನು ಮಾಡಿದ್ದಾರೆ ಏನು ಮಾಡಿಲ್ಲ ಆಯಿತು ಸರ್.
ಹ್ಮ್ ಮೈಸೂರಿಗೆ ನೀವೆಲ್ಲ ಸೇರ್ಕೊಂಡು ಒಂದು ಕೊಡುಗೆ ಕೊಡಿ, ಸ್ವಚ್ಛ ನಿರ್ಮಲವನ್ನು ಮಾಡೋಣ.
ಇವರು ಇಷ್ಟು ವರ್ಷ ಸರ್ ಸ್ವಚ್ಛ ನೀರು
ಅದೇ ಈ ಥರದ್ದು ಬೇಸ್ಲೆಸ್ ಆಗಿ ಒಬ್ಬೊಬ್ರು ಬಂದು ಸ್ಟೇಟ್ಮೆಂಟ್ ಕೊಡೋದು ಅದು ಚೆನ್ನಾಗಿರಲ್ಲ.
ಹ್ಞೂ ಹ್ಞೂ
ಬಟ್ ನಾನು ನಿಮ್ಮ ನಂಬ್ತೀನಿ, ಇವತ್ತು ನೀವು ಹುಡ್ಕೊಬಂದು ಮಾತಾಡ್ತಿದ್ರಿ. ಹ್ಮ್
ಸರ್ ನಾನು ಕಮೆಂಟ್ ಹಾಕಿದೆ ನಿಮ್ಮ ಗ್ರೂಪಲ್ಲಿ, ನಿಮ್ಮ ಗ್ರೂಪಲ್ಲಿ ಕಮೆಂಟ್ ಹಾಕಿದೆ.
ಹಾ, ಇಲ್ಲ
ನನ್ನ ಬ್ಯಾಟ್ರಿ ಲೋ ಇದೆ, ಬಟ್ ಹಂಗೂ ನಾನು ನಿಮಗೆ ಒಂದು ಬ್ರೈಟ್ನೆಸ್ ಮಾಡಿ.
ಇದುವರೆಗೆ ನಾನು ಮಾಡಿರೋ ಸುದ್ದಿಗಳು ಪ್ರತಿಯೊಂದನ್ನು ಕೂಡ ನಾನು ಸಕ್ಸಸ್ ಕೊಟ್ಕೊಂಡು ಬಂದಿರೋಂಥದ್ದು, ಸುಮ್ಮನೆ ಮಾಡಿದವರೆಲ್ಲ ಯಾವ ಕೆಲಸನೂ ಕೂಡ.
ಹ್ಞೂ ಹ್ಞೂ ಓಕೆ ಸರ್, ಇದರಲ್ಲಿ ನಾನು ನಿಮಗೆ ಎಷ್ಟೋ ಒಂದು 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 ಫೋಟೋ ಎಷ್ಟು ತೋರಿಸ್ತೀನಿ ಇವ್ರಿಗೆ, ಅದು ಈವನ್ ನೀವು ಬೇಕಂದ್ರೆ ನೀವು ಯೂಸ್ ಮಾಡ್ಕೋಬೋದು.
ಹ್ಮ್
ಈ if if ಈ ಅಂಗಡಿ ನೋಡಿ ಸರ್, ಈ ಅಂಗಡಿ ನೋಡಿ, ರಾಮದೇವ್ ಟ್ರೇಡಿಂಗ್ ಕಂಪನಿ.
ಹ್ಮ್
ಇದ್ರದ್ದು ವಿಡಿಯೋ ಬೇಕಾ ಸರ್?
ಕೊಡಿ ಸರ್.
ಈ ಒಯ್ಯ ಇದು ಯಾರು ನಿಂತಿದ್ದಾರೆ ಅವರೇ ಮಾತಾಡ್ತಾರೆ, ವಿಡಿಯೋ ಕೊಡ್ತೀನಿ, ಜಾಸ್ತಿ ಹಳೇದಲ್ಲ, ಈಗ ರೀಸೆಂಟು, ಒಂದು ವಾರನೂ ಆಗಿಲ್ಲ.
ಹ್ಮ್ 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 ಎಲ್ಲಿದೆ ಸರ್ ಅಂಗಡಿ ಅದು?
ಒಂದು ವಾರನೂ ಆಗಿಲ್ಲ ಸರ್ ಬಂಡಿಪಲ್ಯದಲ್ಲಿ.
ಓಕೆ.
ಇವರು ಸರ್ ನಾ ಪ್ಲಾಸ್ಟಿಕ್ಕು ಡೂಪ್ಲಿಕೇಟು ಎಲ್ಲನೂ ಸಹ ಆಯಿತಾ?
ಡೂಪ್ಲಿಕೇಟ್ ಪದಾರ್ಥಗಳು, ಪ್ಲಾಸ್ಟಿಕ್ಗಳು ಇನ್ನೂ ರನ್ ಮಾಡ್ತಾ ಇದಾರೆ ಅದನ್ನ.
ಹ್ಞೂ ಮಾಡ್ತವ್ರೆ. ಈಗ ರೀಸೆಂಟು ಒನ್ ವೀಕ್ ಒನ್ ವೀಕು ಆಗಿಲ್ಲ ಸರ್.
ಒನ್ ವೀಕಲ್ಲಿ ಸೀಸ್ ಆಗುತ್ತೆ.
ಹ್ಞೂ ಒಂದು ವೀಕ್ ಆಗಿ ಮತ್ತೆ ಇನ್ನೊಂದು ಇವ್ರು ನನ್ನ ಮೇಲೆ ದ್ವೇಷ ಏನಕ್ಕೆ ಸಾಧಿಸ್ತಾರೆ ಗೊತ್ತಲ್ಲ ಸರ್, ನಾನು ಟೆಕ್ನಿಕಲ್ ಆಗಿ ಎಷ್ಟೋ ಇಂಡಸ್ಟ್ರಿ ಇಂಡಸ್ಟ್ರೀಸ್ಗಳಿಗೆ ಟೆಕ್ನಿಕಲ್ ಸಪೋರ್ಟ್ ಕೊಡ್ತೀನಿ, ನನ್ನ ನಾಲೆಜ್ ಇದೆ.
ಹ್ಮ್
ಈಗ ಪರಶುರಾಮ್ ಅವರು ನನಗೆ ಟೆಕ್ನಿಕಲಿ ನನಗೆ ಯೂಟ್ಯೂಬು ಹೆಂಗೆ ಚಾನಲ್ ಕ್ರಿಯೇಟ್ ಮಾಡೋದು, ಅವ್ರಿಗೆ ಚಾನಲ್ ಹೆಂಗೆ ಕ್ರಿಯೇಟ್ ಮಾಡೋದು ಅಂತ ಗೊತ್ತಿಲ್ಲ ಸರ್.
ಹ್ಮ್ ಅವ್ರ ಬರ ಬರಹ ಅಷ್ಟೇ.
ಹಾಂ, ನನ್ನ ಮೊಬೈಲ್ದು I P ಅಡ್ರೆಸ್ಸಿಂದ ನೀವು ಬೇಕಂದರೆ ತನಿಖೆ ಮಾಡಿಸಿ ಸರ್.
ಹ್ಮ್
ನಾನು ಅವ್ರಿಗೆ ಓಪನ್ ಮಾಡಿ ಅವರು ಎಲ್ಲ ಇದು ಮಾಡಿ, ಯಾವಾಗ ಲಾಸ್ಟಲ್ಲಿ ಜಗಳ ಆದಾಗ ನೀನೇ ಮಡಿಕೋ ಆ ಚಾನಲ್ ನನಗೆ ಬೇಡ ಅಂತ ಅಂದಾಗ
ಹ್ಮ್ ಓಕೆ.
ಇದು ಆಯಿತು ಸರ್.
ಈಗ ನಿಮ್ಮ ಮೇಲೆ ಬಂದಿರೋ ಆರೋಪಕ್ಕೆ ನೇರವಾಗಿ ಈಗ ಖಾನಾರಾಮ್ ಅವ್ರು ಏನು ಬಂದು ಸ್ಟೇಟ್ಮೆಂಟ್ ಕೊಟ್ಟರು, ಆ ವಿಡಿಯೋಸ್ ಕೂಡ ನನ್ನ ಹತ್ರ ಇದೆ.
ಹ್ಞೂ
ಅಷ್ಟು ಸುಲಭವಾಗಿ ನಾವು ಕೂಡ ಸುದ್ದಿ ಮಾಡೋರಲ್ಲ.
ಹ್ಞೂ
ಈ ಥರ ಹತ್ತಾರು ಸುದ್ದಿ ಮಾಡಿದಾಗ ಹತ್ತಾರು ಸಲ ನಾವು ಕೋರ್ಟಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ, ಬಟ್ ನಮ್ಮ ಹತ್ರ ಸಾಕ್ಷಿಗಳಿರುತ್ತೆ ಸರ್.
ಹ್ಞೂ ಹ್ಞೂ
ಈಗ ನೇರವಾಗಿ ಅವ್ರಿಗೆ ಏನು ಹೇಳ್ತೀರಾ? ಇದು ಕೊನೆಯದಾಗಿ ನೀವೆಲ್ಲ ಚೆನ್ನಾಗಿರ್ಬೇಕು ಅಂತ ನಾನು ಬಯಸ್ತೇನೆ.
ಸರ್, ನಾನು ನಾನು ಎಲ್ಲರಿಗೂ, ಎಲ್ಲ ಮಾರ್ವಾಡಿಗಳಿಗೂ, ನಾನು ಎಷ್ಟು ಜನ ಇದ್ದಾರೆ ಎಲ್ಲರೂ ಒಂದಾಗಿ ನೀವೇ ಮುಂದೆ ನಿಂತ್ಕೊಳ್ಳಿ, ನಾವು ಹಿಂದೆ ನಿಂತ್ಕೋತೀವಿ. ಯಾಕೆಂದರೆ ವಯಸ್ಸಾಯ್ತಾ ಆಯ್ತಾ ನೀವೇ ಮುಂದೆ ಬಂದು ನಿಂತ್ಕೋಬೇಕು ಆಯಿತಾ, ನಾವು ಹಿಂದೆ ನಿಂತ್ಕೊಳ್ಳೇಬೇಕಾಗತ್ತೆ ಒಂದು. ಎರಡನೇದು, ಈ ಜನ ನಮ್ಮನ್ನು ನಂಬ್ತಾರೆ. ಒಂದು ಮಾರ್ವಾಡಿ ಅಂಗಡಿಗೆ ಜನ ನಂಬ್ಕೊಂಡು ಬರ್ತಾರೆ, ಆ ನಂಬಿಕೆನ ಹಾಳು ಮಾಡಬೇಡಿ ಆಯಿತಾ. ಒಂದು ಒಳ್ಳೆ ಪದಾರ್ಥ ಕೊಡಿ ಆಯಿತಾ. ಬಯೋಡಿಗ್ರೇಬಲ್ ಬ್ಯಾಗ್ಸ್ ಬಂದಿದೆ, ನಾನು ಟೆಕ್ನಿಕಲ್ ಸಪೋರ್ಟಾಗಿ ಹೋಯ್ತಾ ಇದ್ದೀನಿ. ನಾನು ಟೆಕ್ನಿಕಲ್ ಸರ್, ನಾನು ಕಾರ್ಪೊರೇಷನ್ ಕಾರ್ಪೊರೇಷನಲ್ಲಿ ಬಯೋಡಿಗ್ರೇಬಲ್ ಬ್ಯಾಗು ಟೂ ತೌಸಂಡ್ ಸಿಕ್ಸಲ್ಲಿ ಬಂದಾಗ I was the second person in India.
ಬಯೋಡಿಗ್ರೇಡ್ ಪ್ಲಾಸ್ಟಿಕ್ಗಳು ಬಂದಿದೆ ನೋಡಿ. Hmm
Biodegradable bags ಇದೇ ವಾಟ್ಸಪ್ಪಿಂದ ನನ್ನ ಕಾರ್ಪೊರೇಷನಲ್ಲಿ ಒಂದು ನಾನ್ನೂರ ಚಿಲ್ಲರೆ ಪೇಜ್ ಕಳಿಸಿದಾಗ ಇದು ಹಿಂಗೆ ಮ್ಯಾನುಫ್ಯಾಕ್ಚರ್ ಆದರೆ ಹಿಂಗೆ ಹಿಂಗೆ ಆಗುತ್ತಂದರೆ ಅವ್ರು ನಗದ್ರು, ಏ ಬ ಹಿಂಗೂ ಆಗತ್ತಾ ಪ್ಲಾಸ್ಟಿಕಲ್ಲಿ ಡಿಕಂಪೋಸ್ ಆಗತ್ತಾ?
ಹ್ಮ್ ಹ್ಮ್ ಗೊತ್ತಾಗ್ತಾ ಇದೆಯಲ್ಲ.
ಹಾಂ, ಇವತ್ತು ಆಗ್ತಾಯಿದೆ ಟೂ ತೌಸಂಡ್ ಸಿಕ್ಸು, ಈಗ ಟೂ ತೌಸಂಡ್ ಟ್ವೆಂಟಿ ಫೋರು. ನಾವು ಎಷ್ಟು ಹಿಂದೆ ಇದ್ದೀವಿ ಸರ್? ನಾವು ಇವತ್ತು ಚೈನಾನ ಬೀಟ್ ಮಾಡಬೇಕು ಅಂತ ಇದ್ದೀವಿ. ಇವರು ಇನ್ನೂ ಹಳೇ ಪ್ಲಾಸ್ಟಿಕ್ನ ತಗೊಂಡು ಆಯಿತಾ ಬಯೋಡಿಗ್ರೇಬಲ್ ಬ್ಯಾಗ್ ಮಾಡಿದ್ರೆ ಅನುಕೂಲ ಎಷ್ಟಿದೆ ಇಲ್ಲಿ ಇಂಡಿಯಾ ನಮ್ಮ ಫಾರ್ಮರ್ಸ್ಗೆಲ್ಲ ಅನುಕೂಲ ಇದೆ.
ಹೌದು. ಹ್ಮ್
ಗೆಣಸು ಇದರಿಂದ ಮಾಡ್ತಾರೆ, ಜೋಳದಿಂದ ಮಾಡ್ತಾರೆ, ಎಲ್ಲ ಇಲ್ಲೇ ಉತ್ಪತ್ತಿ ಆಗುತ್ತೆ.
ಜೋಳದಿಂದ ಮಾಡ್ತಾರೆ,
ಈಗ ಪ್ಲಾಸ್ಟಿಕ್ ಬರೋದು ಪೆಟ್ರೋಕೆಮಿಕಲ್ ಐಟಮು ಎಲ್ಲ ನಾವು ಸೌದಿ ಅಥವಾ ಇರಾನು ಇರಾ ಅಲ್ಲಿಂದ ನಾವು ಕ್ರೂಡ್ ಆಯಿಲ್ ಅಲ್ಲಿಂದ ಎಲ್ಲ ರಾ ಮೆಟೀರಿಯಲ್ಸ್ ಎಲ್ಲ ಅಲ್ಲಿಂದ ಇದು ಮಾಡಬೇಕಾಗತ್ತೆ, ಕಾಸ್ಟ್ ಆಗತ್ತೆ.
ಕಾಸ್ಟ್ ಆಗುತ್ತೆ.
ಪ್ಲಾಸ್ಟಿಕ್ ಸಂಪೂರ್ಣ ಬ್ಯಾನ್ ಮಾಡೋಕ್ಕಾಗಲ್ಲ, ಪ್ಲಾಸ್ಟಿಕ್ ಬೇಕು. ಸಪೋಸ್ ನೀವು integrated packaging, bakery packaging, hotel packaging, ನೀವು ಪ್ಲಾಸ್ಟಿಕ್ ಅಂದರೆ ಎಲ್ಲನೂ ಬ್ಯಾನ್ ಅಂತ ಹೇಳೋಕ್ಕಾಗಲ್ಲ ಆಯಿತಾ, ಎಲ್ಲನೂ ಬ್ಯಾನ್.
ಹ್ಮ್ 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 ಓಕೆ. ಅದರಲ್ಲೂ ಕೂಡ ಒಂದು ಎಮ್ ಎಮ್ ಅಂತ ಇರುತ್ತೆ ನೋಡಿ, ಅಷ್ಟು ಪರ್ಟಿಕ್ಯುಲರ್ಲಿ ಆ ಕ್ವಾಲಿಟಿ ಇರಬೇಕು.
ಹಾಂ, ಇರ್ತದೆ.
ಹ್ಮ್
ಅದರಲ್ಲಿ ಕೆಲವು ಕಾಲೇ ಇಲ್ಲ, ಪ್ಯಾಕೇಜಿಂಗ್ಗೆ ಕೆಲವು ಒಂದೊಂದು ಸ್ಪೆಸಿಫಿಕೇಷನ್ ಇದೆ, ಆಯಿತಾ? ಇಂಡಸ್ಟ್ರಿಯಲ್ ಪರ್ಪಸು ಮತ್ತು ಇಂಟಿಗ್ರೇಟೆಡ್ ಪ್ಯಾಕೇಜಿಂಗ್ ಅಂದರೆ ಬೇಕ್ರಿ, ಆಮೇಲೆ ಕೆಲವು ಈ ಫುಡ್ ಪ್ರಾಡಕ್ಟು, ಪರೋಟ ಪ್ಯಾಕೇಜಿಂಗು, ಅದು ಇದು ಅಂತ.
ಹ್ಮ್ ಹ್ಮ್
ಈ ಪಾನಿಪುರಿ ಈ ಮಳೆ ಸೀಸನಲ್ಲಿ ಯಾವ್ದ್ರಲ್ಲಿ ಪ್ಯಾಕ್ ಮಾಡ್ತೀರಾ ಸರ್? ಪ್ಲಾಸ್ಟಿಕ್ ಬಿಟ್ಟು ಬೇರೆ ಏನಾದ್ರು ಆಪ್ಷನ್ ಇದೆಯಾ?
ಇಲ್ಲ.
ಕಡಲೆಪುರಿ ನೀವು ಏನಾದ್ರು ಆಪ್ಷನ್ ಇದೆಯಾ ಪ್ಲಾಸ್ಟಿಕ್ ಬಿಟ್ಟು?
ಇಲ್ಲ.
ಹಾಂ, ಬಟ್ ನಾವು ಈ ಪ್ಲಾಸ್ಟಿಕ್ನ ಕರೆಕ್ಟಾಗಿ ಯೂಸ್ ಮಾಡಿದ್ರೆ ಮರಗಳೆಲ್ಲ ಉಳಿತದೆ. ಯಾಕೆಂದರೆ ಈಗ ನೀವು ಎಲ್ಲರೂ paper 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 is very good, but ನಿಮಗೆ ಆಪ್ಷನ್ ಇದೆಯಲ್ಲ, ಬಯೋಡಿಗ್ರೇಡಬಲ್ ಕಂಪೋಸ್ಟಬಲ್ ಇದೆಯಲ್ಲ, ಆಯಿತಾ?
hmm ಎಸ್.
ಪೇಪರ್ ಏನು ನೀವು ಪೇಪರ್ ಏನು ಮಾಡ್ತಾ ಇದ್ದೀರಾ? ಒಂದು ಕಡೆ ಮರ ಕುಯ್ತಾ ಇದ್ದೀರಾ, ಒಂದು ಕಡೆ ನೀವು ಬಯೋಡಿಗ್ರೇಡಬಲ್ ಯೂಸ್ ಮಾಡ್ತಾ ಇಲ್ಲ, ಒಂದು ಕಡೆ ಪ್ಲಾಸ್ಟಿಕ್ ನೀವು ನೀವು ಸಹ ಅದು ಪದ್ ರೀಸೈಕಲ್ ಆಗುತ್ತೆ. ಒಂದೇ ಸರಿ ನೀವು ಪ್ಲಾಸ್ಟಿಕ್ ಎಸ್ದಾಗ ಅದು ಹೆಚ್ಚು ಕಮ್ಮಿ ಒನ್ ಒನ್ ಸ್ಪೆಸಿಫಿಕೇಷನ್ ಆಗಿ H M S D P, L L D P ಅದು ಒಂದು ಸ್ಪೆಸಿಫಿಕೇಷನ್ ಆಗಿ ನಾಲ್ಕು ಸರಿ, ಐದು ಸರಿ, ಆರು ಸರಿ ಯೂಸ್ ಆಗುತ್ತೆ.
ಹ್ಮ್
ಆ ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಅದು ಬಿಟ್ಬಿಟ್ಟು ನೀವು ನೈಟ್ ಆ್ಯಂಡ್ ನೈಟು, ಇವ್ರ ಕೆಲಸ ಎಲ್ಲ ಬರೀ ನೈಟು ಸರ್.
ಹ್ಮ್
ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಇವ್ರಿಗೆ ಹೇಳ್ತೀನಿ, ಇವ್ರದ್ದೆಲ್ಲರದು ಒಂದು ಇದ್ರ ಮೇಲೆ ಹಾಕ್ಬಿಟ್ಟು ಇವರು ನೈಟ್ ಎಲ್ಲೆಲ್ಲಿ ಓಡಾಡ್ತಾರೆ, ಯಾರ್ಯಾರ ಜೊತೆ ಕಾಂಟ್ಯಾಕ್ಟ್ಸ್ ಇದ್ದಾರೆ. ನನಗೆ ಎಲ್ಲಿಂದ ಥ್ರೆಟ್ ಬಂದಿದೆ ಗೊತ್ತಾ? ಪಂಜಾಬಿಂದ ಥ್ರೆಟ್ ಬಂದಿದೆ, ಪಂಜಾಬಿಂದ ಥ್ರೆಟ್ ಬಂದಿದೆ.
ಓಕೆ,
ಮೈಸೂರು ಖಾಲಿ ಮಾಡು ನೀನು. ನಾನು ಈಗಲೇ ಪ್ಲೇ ಮಾಡ್ತೀನಿ, ಬೇಕಂದ್ರೆ ಈಗಲೇ ಪ್ಲೇ ಮಾಡ್ತೀನಿ.
ಮಾಡಿ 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 ಮಾಡಿ.
ಬ್ಯಾಟ್ರಿ ಲೋ ಇದೆ, ಬಟ್ ಹಂಗೂ ಪ್ಲೇ ಮಾಡ್ತೀನಿ. ಇವರು ಪಂಜಾಬಿಂದ ಯಾರು ಥ್ರೆಟ್ ಹಾಕ್ಸಿದಾರಲ್ಲ, ವಾಟ್ಸಪ್ಪಲ್ಲಿ ಇವ್ರು ಥ್ರೆಟ್ ಹಾಕಿದ್ದಾರೆ, ವಾಟ್ಸಪ್ಪಲ್ಲಿ ರೆಕಾರ್ಡಿಂಗ್ ಆಗಲ್ಲ ಅಂದ್ಕೊಂಡಿದ್ದಾರೆ.
ಹ್ಮ್
ನಾನು ಇನ್ನೊಂದು ಫೋನ್ ಆನ್ ಇಟ್ಕೊಂಡು ನಾನು ರೆಕಾರ್ಡಿಂಗ್ ಮಾಡಿದ್ದೀನಿ, <laughs> ಆಯಿತಾ ಸರ್?
ಹ್ಮ್ ನೀವು ಬುದ್ಧಿವಂತರನ್ನೇ, ಅವ್ರು ಕ್ರಿಮಿನಲ್ ಮೈಂಡ್ ಮಾಡಿದ್ರೆ ನೀವು ಬುದ್ಧಿವಂತಿಕೆಯಿಂದ ಗೆಲ್ತೀರಿ.
ನಾನು ಸರ್, ಇವರು ಸರ್ ಕಳ್ಳ ನೂರು ದಿವಸ ಕಳ್ಳ ಕಳ್ತನ ಮಾಡಿದ್ರೆ ಒಂದು ದಿವಸ ಸಿಗಾಕೋತಾನೆ ಅಂತೆ, ಆಯಿತಾ
ಹ್ಮ್ ಹ್ಮ್ ಈಗ ನಿಮ್ಗೆ ಯಾರು ಬೆದರಿಕೆ ಆಗ್ತಾರೆ? ಇಲ್ಲೇನು ಅಂಡರ್ವರ್ಲ್ಡ್ ಡಾನ್ ಏನಾದ್ರು ಶುರು ಮಾಡ್ತಾ ಇದಾರೆ ಇಲ್ವ?
ಸರ್? ಇವರು ಮಾಫಿಯಾ ಎಲ್ಲಿವರೆಗಿದೆ ಅಂದರೆ, ಕೆಲವು ಒಂದು ಫೋಟೋ ಕಳಿಸಿದ್ದಾರೆ ನಿಮಗೆ ಒಂದು ವಾಟ್ಸಪ್ಪಲ್ಲಿ, ನಿಮಗೆ ಇಲ್ಲ ಇಲ್ಲೇ ತೋರಿಸ್ತೀನಿ ನಿಮಗೆ ವಾಟ್ಸಪ್ಪಲ್ಲೇ.
ಹ್ಮ್
ಇವ್ರು ನನ್ಗೆ ಯಾವ ರೀತಿ ಥ್ರೆಟ್ ಮಾಡ್ತವ್ರೆ ಅಂದರೆ, ಇವರು ಈವನ್ ಡಿಪಾರ್ಟ್ಮೆಂಟ್ಗೂ ಇವರು ಕೆಲವು ಕೆಲವು ಅಧಿಕಾರಿಗಳು ಸರ್, ಒಬ್ಬ ಒಬ್ಬರು ಅಧಿಕಾರಿ ಕರಪ್ಟ್ ಆಗಿರೋರು ಎಲ್ಲೋ ಒಂದು ಲಂಚ ತಿರ್ಬಿಟ್ರೆ ಅದ್ರ ಜೊತೆಗೆ ಒಳ್ಳೆ ಅಧಿಕಾರಿ ಇರ್ತಾರಲ್ಲ, ಅವ್ರಿಗೂ ಅವ್ರೇನು ಮಾಡ್ತಾರೆ, ಸರ್ ಇವ್ನು ಸರಿ ಇಲ್ಲ, ಇವ್ನು ಸರಿ ಇಲ್ಲ, ಇವ್ನು ಸರಿ ಇಲ್ಲ ಅಂದ್ಬಿಟ್ಟು,
ಹ್ಮ್ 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 ಹ್ಮ್
ಆಯಿತಾ? ಸರಿ ಇಲ್ಲದಕ್ಕೆ ನಾನು ಪ್ರೆಸ್ ಮೀಟ್ ಮಾಡ್ದಾ, ಸರಿ ಇಲ್ಲದಕ್ಕೆ ನಾವು ಹೋರಾಟ ಮಾಡ್ದಾ, ಸರಿ ಇಲ್ಲದಕ್ಕೆ ನಿಮ್ಗೆ ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ಕೊಂಡು ಬಂದ, ಸರಿ ಇಲ್ಲದಿರೋದಕ್ಕೆ ನಾನು ಎಷ್ಟೋ ಕಡೆ ಬಯೋಡಿಗ್ರೇಡಬಲ್ ಬ್ಯಾಗ್ಸು ತೊಗೊಳ್ಳಿ, ಇದು ನೀವು ಯೂಸ್ ಮಾಡ್ಕೊಳ್ಳಿ, ನೀವು ನೇತಾಕಿ ಎಲ್ಲರೂ ಮಡಗಿ ಡಿಕಂಪೋಸ್ ಆಗುತ್ತೋ ಇಲ್ವೋ ನೋಡಿ.
ಹ್ಮ್
ಸರಿ ಇಲ್ಲದಕ್ಕೆ ನಾವು ಅಧಿಕಾರಿಗಳಿಗೆ ಎರಡು ಸಾವಿರದ ಆರಲ್ಲಿ ಹೋಗಿ ನಾನು ಇವ್ರಿಗೆ ಎಲ್ಲ ಇದು ಮಾಡಿದ್ನ.
ಓಕೆ, ನಿಮ್ಗೆ ಯಾರು ಧಮಕಿ ಹಾಕ್ತಾರೆ ನೋಡಿ.
ಇವರು ನೋಡಿ ತೋರಿಸ್ತೀನಿ ಸರ್ ನಿಮಗೆ ಧಮಕಿ ಹಾಕಿರೋದು ನಾನು ತೋರಿಸ್ತೀನಿ
ಮೈಸೂರು ಖಾಲಿ ಮಾಡೋದಕ್ಕೆ ಅವ್ರದ್ದು ಅವ್ರದ್ದಂತ ಅದು ಮೈಸೂರು ಜೀವನ ಮಾಡೋದಕ್ಕೆ ಭಾರತದಲ್ಲಿ ಎಲ್ಲೂ ಬೇಕಾದ್ರೂ ಜೀವನ.
ಸರ್. ಹೇಳಿ ಸರ್ ಅದು ಸರ್, ಅವರು ಏನಾರು ಹೇಳಿ ಸರ್, ನಮ್ಮ ಕಿವಿ ಇಲ್ಲಿದೆ, ತಲೆ ಇಲ್ಲಿದೆ, ಮನಸ್ಸಿದೆ, ನಾವು ಏನು ಸ್ಟೆಪ್ಸ್ ತೊಗೋಬೇಕು ನಮಗೆ ಗೊತ್ತಿದೆ.
ಹ್ಮ್ ಹ್ಮ್
ಮತ್ತು ಲೋಕಲ್ ಎಲ್ಲರೂ ಜನರಿಗೆ ಗೊತ್ತು ರಮೇಶ್ ಅಂದರೆ ಏನು ಅಂತ.
ಹ್ಮ್
ಒಂದು ಒಂದು ಶಾರ್ಟ್ ಟೈಮಲ್ಲಿ ಇವರು ನನಗೆ ಹೇಳ್ಬೋದು, ಆಯಿತಾ? ನೀನು ಹಂಗೆ ಮಾಡ್ಬಿಡ್ತೀನಿ, ಹಿಂಗೆ ಮಾಡ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ ಅಂತ ಹೇಳ್ಬೋದು. ಹೇಳಿ ಹೇಳಿ ಹೇಳೋಕ್ಕೇನು? ಅದ್ರ ಜೊತೆಗೆ ಪರಶುರಾಮ್ ಅವ್ರಿಗೆ ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಪರಶುರಾಮ್ ಅವರೇ, ನೀವು ಕರೆಕ್ಟಾಗಿ ದಾಖಲಾತಿಗಳನ್ನ ತಗೊಂಡು, ನಾನು ನಿಮ್ಮ ಜೊತೆ ಇಷ್ಟು ದಿವಸ ಇದ್ದೀನಿ, ಆಯಿತಾ? ಮೂರು ತಿಂಗಳು ಇರೋರು ಲಾಸ್ಟಲ್ಲಿ ಮೂರು ತಿಂಗಳು ಮೂರು ತಿಂಗಳು ಅಂದರೆ ಕಮ್ಮಿ ಇರಲ್ಲ, ಮೂರು ತಿಂಗಳಲ್ಲಿ ಯಾವುದೋ ಒಂದು ಮಾತಿಗೆ ಇವರು ಲಾಸ್ಟಲ್ಲಿ ನನ್ನನ್ನು ನೀನು ಹಂಗೆ ಸರಿ ಇಲ್ಲ, ಹಿಂಗೆ ಸರಿ ಇಲ್ಲ, ಹಂಗಾರೆ ಮೂರು ತಿಂಗಳು ನೀವು ಏನು ಮಾಡ್ತಾಯಿದ್ರಿ?
ಹ್ಮ್ ಹ್ಮ್ ಹ್ಮ್.
ಒಬ್ಬರು ಜರ್ನಲಿಸ್ಟ್ ಆಗಿ ಮೂರು ತಿಂಗಳು ಬೇಕಾ ಅವ್ರ ಕಣ್ಣು ಇದು ಮಾಡೋಕ್ಕೆ?
ಇದು wrightnews.